ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ವಾರದ ವಿಶೇಷ ಸಂಚಿಕೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಶ್ವಥ್ ಘೋಡಾವನವರು ಕೇಳಿದ್ರು, ನನಗೆ ಗುರುಗಳೇ ಯಾವಾಗ ಮದುವೆ ಕೂಡ ಬರುತ್ತೆ, ನಾನು ಮದುವೆಗೆ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೂ ಕೂಡ ನನಗೆ ಕೂಡ ಬರ್ತಾ ಇಲ್ಲ ಅಂತೇಳಿ. ಅವರ ಡೇಟು ಮತ್ತು ಟೈಮ್ನ ತೆಗೆದುಕೊಂಡು ಪರಿಶೀಲನೆ ಮಾಡಿದಾಗ ಸಿಂಹರಾಶಿ ಬರುತ್ತೆ. ಸಿಂಹರಾಶಿಯವರಿಗೆ ಯಾವುದೇ ಕಾರಣಕ್ಕೂ ಕುಜದೋಷಗಳು ಇರೋದಿಲ್ಲ, ಬಾಧಿಸೋದಿಲ್ಲ ಅಂತ. ಆದರೆ ಅವರ ಜನ್ಮಜಾತಕವನ್ನು ನೋಡಿದಾಗ ಸಪ್ತಮ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಗೊತ್ತೋ ಗೊತ್ತಿಲ್ಲದೋ ಮದುವೆಗೆ ತುಂಬ ಅಡೆತಡೆಗಳು ಜಾಸ್ತಿ ಆಗ್ತಾ ಇರುತ್ತೆ ಅಂತ ಅಬ್ಸರ್ವ್ ಮಾಡಿ. ನೀವು ಸದಾಕಾಲ ಚಂಚಲ ಮನಸ್ಥಿತಿಯವರಾಗಿರ್ತೀರಾ ಅಂತ. ಅಂದರೆ ಮನಸ್ಸು ಚಂಚಲವಾಗಿರುತ್ತೆ. ಇವತ್ತೇನೋ ಬೇಕು ಅಂತ ಮಾಡ್ತಾ ಇರ್ತೀರಾ, ಅಥವಾ ಒಂದು ಕೆಲಸ ಮಾಡ್ಕೊಂಡು ಒಂದು ಅರ್ಧ ಭಾಗಕ್ಕೆ ಹೋಗಿರ್ತೀರಾ, ಯಾರೋ ಬಂದು ನೀವು ಮಾಡ್ತಿರೋ ಸರಿ ಇಲ್ಲ, ಇದನ್ನ ಬಿಟ್ಟು ಇದನ್ನ ಮಾಡಿ ಇನ್ನೂ ಲಾಭ ಆಗತ್ತೆ ಅಂದರೆ ಇದ್ದಕ್ಕಿದ್ದಂಗೆ ಮೈಂಡ್ ಡೈವರ್ಟ್ ಆಗಿಬಿಡುತ್ತೆ. ಹೌದಾ, ಅದ್ರ ಬಗ್ಗೆ ಮಾಡ್ಬೋದಾ ಅಥವಾ ಇದನ್ನೇ ಮಾಡೋಣ ಅಂದರೆ ಚಂಚಲ ಮನಸ್ಥಿತಿ ಅಂತ. ಲಾಭವೋ ನಷ್ಟವೋ ಸೆಕೆಂಡ್ರಿ, ಅದ್ರ ಬಗ್ಗೆ ನಿಮ್ಮ ದೃಢ ನಿರ್ಧಾರ ಇರೋದಿಲ್ಲ ಅಂತ. ಮನಸ್ಸು ಅವಾಗವಾಗ ಚಂಚಲವಾಗ್ತಿರುತ್ತೆ ಅಂತ. ಆಮೇಲೆ ನಿಮ್ಮ ಸ್ವಂತ ಬುದ್ಧಿಗಿಂತ ಗೊತ್ತೋ ಗೊತ್ತಿಲ್ಲದ ಯಾರೋ ಏನೋ ಇಂಪ್ಲಿಮೆಂಟ್ ಮಾಡ್ತಾರೆ, ಅದ್ರ ಬಗ್ಗೆ ಯೋಚನೆ ಮಾಡೋಣ, ಅವ್ರು ಹೇಳಿದ್ದೇ ಸರಿ ಇರ್ಬೋದೇನೋ, ನಾ ಮಾಡ್ತಿರೋದೇ ತಪ್ಪು ಅಂತ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲದ ರೀತಿ ನೀವು ಒಂದು ಸ್ವಲ್ಪ ವರ್ತನೆ ಮಾಡಿಬಿಡ್ತೀರಾ ಅಂತ. ಒಂದಷ್ಟು ವಿಚಾರಕ್ಕೆ ಜುಗ್ರಾಗಿರ್ತೀರಾ, ಬೇಡದನ್ ವಿಚಾರಕ್ಕೆ ಗೊತ್ತೋ ಗೊತ್ತಿಲ್ಲ ಒಂದಷ್ಟು ಲಕ್ಷ್ಯ ಕಳ್ಕೊಂಡಿರ್ತೀರಾ ಅಂತ. ಯಾವುದೇ ಕಾರಣಕ್ಕೂ ಯಾವುದೂ ಭಯಪಡುವ ಅಥವಾ ದುಃಖ ಪಡುವ ಅವಶ್ಯಕತೆ ಏನಿಲ್ಲ. ಖಂಡಿತವಾಗಿಯೂ ಮದುವೆ ಕೂಡ ಬರುತ್ತೆ. ಪ್ರಮುಖವಾಗಿ ಕದಳಿ ವಿವಾಹವನ್ನು ಮಾಡ್ಕೊಳತಕ್ಕಂಥದ್ದು ಉದ್ದೇಶ. ಸಪ್ತಮದಲ್ಲಿ ರಾಹು ಇದ್ದಾಗ ಗೊತ್ತೋ ಗೊತ್ತಿಲ್ಲ ಮದುವೆಗೆ ಸ್ವಲ್ಪ ಅಡೆತಡೆಗಳು ಜಾಸ್ತಿ ಇರುತ್ತೆ ಅಂತಂದರೆ ಲಗ್ನದಿಂದ ಏಳನೇ ಸ್ಥಾನ ಸ್ವಲ್ಪ ಚೆನ್ನಾಗಿರಬೇಕು, ಶುದ್ಧಿಯಾಗಿರಬೇಕು, ನಿಮ್ಮ ಆಡೋ ಭಾಷೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ. ಹಾಗಾಗಿ ಅಲ್ಲಿ ರಾಹು ಇರೋದ್ರಿಂದ ಮದುವೆಗೆ ಅಡೆತಡೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಸ್ವಲ್ಪ ಕದಳಿ ವಿವಾಹ ಮಾಡಿಕೊಂಡು ಸಹಿತವಾಗಿ ಸ್ವಯಂವರ ಪಾರ್ವತಿ ಅಂತ ಅಂದರೆ ಯಾರಿಗೆ ಮದುವೆ ಕೂಡ ಬರ್ತಾ ಇರೋದಿಲ್ಲ, ಕುನೇ ಕೂಡ ಬಂತು ಹಿಂದೆ ಮುಂದೆ ಆಗ್ತಾ ಇರುತ್ತೆ, ಅಥವಾ ಮದುವೆಗೆ ಪ್ರತಿಯೊಬ್ಬರಿಗೊಂದು ಇಷ್ಟಾರ್ಥ ಇರುತ್ತೆ, ಮದುವೆ ವಿಚಾರದಲ್ಲಿ ನನಗೆ ಹೀಗೆ ಆಗಬೇಕು, ನನ್ನ ಬಹಳ ಸಂಗಾತಿ ಹೀಗೆ ಸಿಗಬೇಕು ಅಂತ, ಆ ವಿಚಾರಕ್ಕೆ ಲಾಭಗಳಾಗಬೇಕು ಅಂದರೆ ಸ್ವಯಂವರ ಪಾರ್ವತಿ ಹೋಮಗಳನ್ನು ಮಾಡಿಕೊಂಡ್ರೆ ತುಂಬ ಸೂಕ್ತ ಅಂತ. ಅನುಕೂಲವಾದಾಗ ಸ್ವಯಂವರ ಪಾರ್ವತಿ ಸಹಿತವಾಗಿ ಕದಳಿ ವಿವಾಹ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನೀವೇ ನನಗೆ ಈ ವರ್ಷ ಮದುವೆ ಆಯಿತು ಅಂತೇಳಿ ಸಂತೋಷದಿಂದ ಹೇಳ್ತೀರಾ, ಅದೇ ನಮಗೊಂದು ಆನಂದ. ಇಂದಿನ ವಾರ ಭವಿಷ್ಯ ಒಂಬತ್ತನೇ ತಾರೀಕಿಂದ ಹದಿನೈದನೇ ತಾರೀಕು ತಿಳಿಸ್ಕೊಡ್ತೇನೆ. ಹದಿಮೂರನೇ ತಾರೀಕು ಹೋಳಿ ಹಬ್ಬ. ಪ್ರತಿಯೊಬ್ಬ ಸಮಸ್ತ ಹಿಂದೂ ಬಾಂಧವರಿಗೆ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಅಂದೇ ಹುಣ್ಣಿಮೆ ಇರೋದ್ರಿಂದ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಅಂದು ಸಂಜೆಯನ್ನೇ ಮಾಡತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಬಣ್ಣದ ಓಕುಳಿಗಳಲ್ಲಿ ಮಿಂದೆದ್ದು ಸಂಪೂರ್ಣವಾಗಿ ಇಡೀ ಜೀವನವನ್ನು ಸುಂದರದಿಂದ ಮನಸ್ಸಿನ ಇಷ್ಟಾರ್ಥವನ್ನು ಆ ಭಗವಂತ ಈಡೇರಿಸಿಕೊಡಲಿ ಅಂತೇಳಿ ಆಶಿಸುತ್ತೇನೆ.
ಮೊದಲ ರಾಶಿ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ವಾರ ಗೊತ್ತೋ ಗೊತ್ತಿಲ್ಲದೋ ಒಂದಷ್ಟು ವಿಚಾರಕ್ಕೆ ಲಾಭ ಜಾಸ್ತಿ ಆಗ್ತಾ ಹೋಗ್ತಾನೆ ಇರುತ್ತೆ. ಮನಸ್ಸಿಗೆ ಏನೋ ಒಂಥರ ಕಳವಳ ಅಂತ. ನೀವು ಮಾಡತಕ್ಕಂಥ ಕೆಲಸದಲ್ಲಿ ಖಂಡಿತವಾಗಿ ಈ ವಾರ ಲಾಭ ಚೆನ್ನಾಗಿ ನೋಡ್ತೀರಾ. ಪ್ರಮುಖವಾಗಿ ನಾನು ಸರ್ಕಾರಿ ಕೆಲಸದಲ್ಲಿ ಮಾಡ್ತಾ ಇದ್ದೀನಿ ಮೇಷರಾಶಿಯವರು ಅಂತ ಹೇಳಿದ್ರೆ ಈ ವಾರ ನಿಮಗೆ ಒಂದು ಡಬಲ್ ಧಮಾಕ, ಅಂದರೆ ಮಾಡತಕ್ಕಂಥ ಏನೋ ಒಂದು ಸ್ಯಾಲ್ರಿ ಅಥವಾ ಏನೋ ಒಂದು ಅಮೌಂಟ್ ಬರ್ತಿರುತ್ತೆ, ಅದಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ಸಂಪಾದನೆ ಮಾಡ್ತೀರಾ ಅಂತ. ಅವಾಗ ಮನಸ್ಸಿಗೆ ಏನೋ ಒಂದು ಆನಂದವಿರುತ್ತೆ. ಆದರೆ ಗೊತ್ತೋ ಗೊತ್ತಿಲ್ಲದೋ ಸ್ವಲ್ಪ ಹಣಕಾಸಿದೆ ಅಥವಾ ಕೂಡಿರ್ತಕ್ಕಂಥ ಹಣವನ್ನು ಈ ವಾರ ನಾನು ಒಂದು ಸೈಟ್ ತೆಗೆದುಕೊಂಡ್ಬಿಡ್ತೀನಿ ಅಥವಾ ಭೂಮಿ ವಿಚಾರದಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನನಗೆ ಭವಿಷ್ಯದಲ್ಲಿ ಅಂದರೆ ಫ್ಯೂಚರ್ ನನಗೆ ಹೆಲ್ಪ್ ಆಗುತ್ತೆ ಅಂತ ಇವೇನಾರ ನೀವೇನೋ ಪ್ಲಾನ್ ಮಾಡಿದರೆ ಕೊಂಚ ಮುಂದೂಡೋದು ತುಂಬ ಉತ್ತಮ. ಭೂಮಿ ವಿಚಾರ ವ್ಯಾಜ್ಯಗಳಲ್ಲಿ ಸಿಕ್ಕಾಕೊಳ್ತೀರಾ ಅಂಥೇಳಿ. ಈ ವಾರ ಬಟ್ಟೆ ಬಿಸ್ನೆಸ್ ಮಾಡೋರಿಗೆ, ಪ್ರಮುಖವಾಗಿ ಫೋಟೋಗ್ರಾಫರ್ಗಳಿಗೆ ಅಥವಾ ಹೂವಿನ ಅಲಂಕಾರಗಳ ವಸ್ತುಗಳನ್ನು ಮಾಡೋರಿಗೆ ಲಾಭ ಜಾಸ್ತಿನೇ ನೋಡತಕ್ಕಂಥದ್ದು ಅಂತ. ವಾರದ ಕೊನೆಯ ಭಾಗದಲ್ಲಿ ಮನಸ್ಸಿಗೆ ಏನೋ ಕಳವಳ, ಏನೋ ಕಳ್ಕೊಂಡ್ಬಿಟ್ಟಿದ್ದೀನಿ ಅಂತ ಒಂದಷ್ಟು ಫೀಲಿಂಗ್ಸ್ ಇರುತ್ತೆ, ಗೊತ್ತೋ ಗೊತ್ತಿಲ್ಲದೋ. ಆದರೂ ಕೂಡ ಕೆಲಸದಲ್ಲಿ ಪ್ರಗತಿ ಆಗ್ತಾ ಇದೆಯಪ್ಪ, ನಂಗೆ ಲಾಭ ಜಾಸ್ತಿ ನೋಡ್ತಾ ಇದ್ದೀನಿ ಅಂತ ಗೊಂದಲವನ್ನ ಬದಿಗೊತ್ತಿ ಅಭಿವೃದ್ಧಿ ಕಡೆ ಹೆಜ್ಜೆ ಆಗ್ತಾ ಹೋಗ್ತಿರದ. ಈ ವಾರ ಯಥೇಚ್ಛವಾಗಿ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ ಖಂಡಿತವಾಗಿ ಲಾಭ ಜಾಸ್ತಿನೇ ನೋಡಬಹುದು ಅಂತ. ನಿಮ್ಮ ಅದೃಷ್ಟದ ಸಂಖ್ಯೆ ಒಂಬತ್ತು. ಮುಂದಿನ ರಾಶಿ vrushabha rashi. ವೃಷಭ ರಾಶಿಯವರಿಗೆ ಈ ವಾರ ತೊಂಬತ್ತು ಪರ್ಸೆಂಟ್ ಸಿಹಿ, ಹತ್ತು ಪರ್ಸೆಂಟ್ ಕಹಿ. ಅಂದರೆ ಮಾಡತಕ್ಕಂಥ ಅಷ್ಟು ಎಲ್ಲ ಹೊಸ ಕೆಲಸಗಳಲ್ಲಿ ಲಾಭ ಸಿಗತ್ತೆ ಅಂತ. ಈ ವಾರ ಹೊಸದಾಗಿ ನಾನು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಇಷ್ಟು ಜೀವನದಲ್ಲಿ ಗೊತ್ತೋ ಗೊತ್ತಿಲ್ಲದೋ ಒಂದಷ್ಟು ಕಳ್ಕೊಂಡ್ಬಿಟ್ಟಿದ್ದೀನಿ, ಇನ್ಮೇಲಾದರೂ ಕೂಡ ಶ್ರದ್ಧಾವಂತವಾಗಿ ಒಂದಷ್ಟು ಕೂಡತಕ್ಕಂಥ ಅಮೌಂಟವನ್ನು ನಾನು ಅಲ್ಲಿಗೆ ಇನ್ವೆಸ್ಟ್ ಮಾಡಿ ಲಾಭ ನೋಡಬೇಕು ಅಂತಿದ್ರೆ ಈ ವಾರ ಮಾಡಿ ವೃಷಭ ರಾಶಿಯವರು ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು ಅಂತ ತಿಳಿದಿರಲಿ. ಕುಟುಂಬದಲ್ಲಿ ಈ ವಾರ ಒಂದಷ್ಟು ಸಮಸ್ಯೆಗಳಾಗತ್ತೆ ಅಂತ, ಅಂದರೆ ಮನಸ್ತಾಪಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೂ ಕೂಡ ನಾನು ಎಲ್ಲೋ ನಾಲ್ಕು ಜನನ ವಿರೋಧ ಕಟ್ಕೊಳ್ತಾ ಇದ್ದೀನಿ, ಅದು ಮನೆಯವರೇ ಆಗಿರ್ಬೋದು, ಹೊರಗಡೆಯವರೇ ಆಗಿರ್ಬೋದು. ಆದರೆ ನಾನು ಮಾಡತಕ್ಕಂಥ ಕೆಲಸದಿಂದ ಮುಂದೆ ಖಂಡಿತವಾಗಿ ಅವ್ರು ನನ್ನ ಸಪೋರ್ಟಿಗೆ ಬರ್ತಾರೆ ಅಥವಾ ಅವ್ರಿಗೆ ಲಾಭವಾಗತ್ತೆ, ನಾನು ಕೂಡ ಶ್ರೇಯಸ್ಸನ್ನು ಸಂಪಾದನೆ ಮಾಡ್ತೀನಿ ಅಂತ ಮನಸ್ಸಿಗೆ ತೆಗೆದುಕೊಳ್ಳಿ. ಖಂಡಿತವಾಗಿ ಈ ವಾರ ಲಾಭ ಜಾಸ್ತಿನೇ ನೋಡ್ತಾ ಹೋಗ್ತೀರಾ ಅಂಥೇಳಿ. ನಿಮಗೆ ಇಷ್ಟವಾದ ಭೋಜನವನ್ನು ತುಂಬ ಸವಿತಾ ಬರ್ತೀರಾ ಅಂತ. ಅಂದರೆ ಒಬ್ಬ ಮನುಷ್ಯ ಜೀವನದಲ್ಲಿ ಮಾಡತಕ್ಕಂಥದ್ದು ತುಂಬ ಆಡು ಭಾಷೆ ಹೇಳಬೇಕು ಅಂದರೆ ಒಂದು ಹೊಟ್ಟೆಗಾಗಿ ಅಥವಾ ಬಟ್ಟೆಗಾಗಿ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು ಕೂಡ ಒಂದು ಆಸೆ ಇರುತ್ತೆ, ನನಗೆ ಶುಚಿ ರುಚಿಯಾದ ಒಂದಷ್ಟು ತಿನಿಸು ತಿನಿಸುಗಳನ್ನು ಆ ಸಮಯದಲ್ಲಿ ಸ್ವೀಕಾರ ಮಾಡಿದ್ರೆ, ಅಂದರೆ ತಿಂದರೆ ಮನಸ್ಸಿಗೂ ಸಮಾಧಾನವಾಗತ್ತೆ, ಆರಾಮ್ಸೆ ಜೀವನ ಇರ್ಬೋದು ಅಂತ. ಆ ಥರ ಯಾರು ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಈ ವಾರ ಶುಚಿ ರುಚಿಯಾದ ನಿಮಗೆ ಮನಸ್ಸಿಗೆ ಇಷ್ಟವಾಗತ್ತಂಥ ಒಂದಷ್ಟು ಆಹಾರಗಳನ್ನು ಸೇವನೆ ಮಾಡ್ತೀರಾ. ಪ್ರಮುಖವಾಗಿ ಈ ವಾರ ಆಟೋ ರಿಕ್ಷಾ ಓಡಿಸುವವರಿಗೆ ಅಥವಾ ಬಸ್ಸು ಚಾಲಕರಿಗೆ ಲಾಭ ಜಾಸ್ತಿನೇ ನೋಡತಕ್ಕಂಥದ್ದು. ಭೂಮಿಯನ್ನು ಈ ವಾರ ವೃಷಭ ರಾಶಿಯವರು ತೆಗೆದುಕೊಳ್ಬೇಕು ಅಂತಿದ್ರೆ ಅಥವಾ ಮಾರಾಟ ಮಾಡಬೇಕು ಅಂತಿದ್ರೆ ಖಂಡಿತ ಮಾಡಿ, ಜಾಸ್ತಿ ಲಾಭವೇ ನೋಡ್ತೀರಾ. ದೂರದ ಪ್ರಯಾಣ ಏನಾರ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಸ್ವಲ್ಪ ವಿರಾಮ ಕೊಟ್ಟು ಮುಂದಿನ ವಾರಕ್ಕೆ ಪೋಸ್ಟ್ಪೋನ್ ಮಾಡೋದು ತುಂಬ ಒಳ್ಳೆಯದು. ಇಲ್ಲಾಂದರೆ ಆ ಪ್ರಯಾಣದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಅನುಭವಿಸತಕ್ಕಂಥದ್ದು ಅಂತ. ನೀವು ಪ್ರಧಾನವಾಗಿ ವಿಷ್ಣುವಿನ ಆರಾಧನೆ ಮಾಡಿ, ಖಂಡಿತವಾಗಿಯೂ ಈ ವಾರ ಲಾಭ ಜಾಸ್ತಿನೇ ಪಡೆಯತಕ್ಕಂಥದ್ದು ಅಂತ. ನಿಮ್ಮ ಅದೃಷ್ಟದ ಸಂಖ್ಯೆ ಐದು.
ಮುಂದಿನ ರಾಶಿ mithuna rashi. ಈ ಮಿಥುನ ರಾಶಿಯವರಿಗೆ ಈ ವಾರ ನಾನು ಏನೋ ಕೆಲಸವನ್ನು ಮಾಡ್ತೀನಪ್ಪ, ಇಷ್ಟು ದಿನ ಗೊತ್ತೋ ಗೊತ್ತಿಲ್ಲದೋ ಒಂದು ಸ್ವಲ್ಪ ಅಡೆತಡೆಗಳಾಗ್ತಾ ಇತ್ತು, ಈ ವಾರ ನನ್ನ ಕೆಲಸ ಕಂಪ್ಲೀಟ್ ಮಾಡಿಬಿಟ್ಟು ಆರಾಮಾಗಿ ನೆಮ್ಮದಿ ಜೀವನ ಮಾಡೋಣ ಅಂತೇಳಿ ಈ ವಾರ ಅಂದ್ಕೊಂಡಿದ್ರೆ ಖಂಡಿತ ಮಾಡಿ. ಆದರೆ ಕೊಂಚ ಸಮಸ್ಯೆ, ನಿಮ್ಮ ದೇಹವೇ ನಿಮಗೆ ಸಹಾಯ ಮಾಡೋದಿಲ್ಲ. ಅಂದರೆ ಗೊತ್ತೋ ಗೊತ್ತಿಲ್ಲದೋ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ಮಾಡ್ತಕ್ಕಂಥ ಕೆಲಸ ಇದೇನು ಇನ್ನು ಅರ್ಧ ಗಂಟೆ ಕೆಲಸ ಮಾಡಬೇಕು, ಅಯ್ಯೋ ಸುಸ್ತಾಗ್ತಿದೆ, ಆಗ್ತಾ ಇಲ್ಲಪ್ಪ, ನಾಳೆ ಮಾಡ್ಬೋಣ ಅಥವಾ ಇನ್ನೊಂದು ಒನ್ ಅವರ್ ಬಿಟ್ಟು ಮಾಡ್ಬೋಣ ಅಂತ ಗೊತ್ತೋ ಗೊತ್ತಿಲ್ಲದೋ ಕೆಲಸವನ್ನು ಸಮಯವನ್ನು ನೀವೇ ಪೋಸ್ಟ್ಪೋನ್ ಮಾಡ್ತಾ ಬರ್ತೀರಾ. ಹಾಗಾಗಿ ಕೆಲಸಗಳೆಲ್ಲವೂ ಕೂಡ ಪೋಸ್ಟ್ಪೋನ್ ಆಗ್ತಾನೇ ಬರ್ತಾ ಇರತ್ತೆ ಅಂತೇಳಿ. ಈ ವಾರ ಯಾರು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ರೆ, ಯಾವುದೋ ಒಂದು ಭೂಮಿನ ಇನ್ವೆಸ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಕೊಟ್ಬಿಡೋಣ ಅಂತ ಮಿಥುನ ರಾಶಿಯವರು ಅಂದ್ಕೊಂಡಿದ್ರೆ ಖಂಡಿತ ಮಾರಕ್ಕೆ ಹೋಗಬೇಡಿ. ಭೂಮಿ ವಿಚಾರದಲ್ಲಿ ಒಂದು ನಷ್ಟ ಅನುಭವಿಸ್ತೀರಾ ಅಥವಾ ಒಂದಷ್ಟು ಸಮಸ್ಯೆಗಳು ಸಿಗಾಕೊಂಡ್ಬಿಟ್ಟು ಗೊತ್ತೋ ಗೊತ್ತಿಲ್ಲ ಆ ಸೈಟ್ ಸೇಲ್ ಆಗೋದೇ ಒಂದು ವಾರದಲ್ಲಿ ಸೇಲ್ ಆಗಬೇಕಾದ ಸೈಟು ಗೊತ್ತೋ ಗೊತ್ತಿಲ್ಲ ಒಂದು ವಾರ ಎಳೆದು ಬಿಡುತ್ತೆ ಅಂತೇಳಿ. ಹಾಗಾಗಿ ಸ್ವಲ್ಪ ಈ ವಾರ ಸೈಟು ಹೊಲಗದ್ದೆಗಳನ್ನು ಮಾರಾಟ ಮಾಡಬೇಕು ಅಂತಿದ್ರೆ ಜಾಗೃತವಾಗಿ ನೋಡ್ಕೊಂಡು ಮಾರಾಟ ಮಾಡೋದು ತುಂಬ ಉತ್ತಮ. ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಯಾರು ಕ್ರೀಡಾ ಕ್ಷೇತ್ರದಲ್ಲಿ ಆಸಕ್ತರಾಗಿ ಅಭ್ಯಾಸವನ್ನು ಮಾಡ್ತಿದ್ದೀರಾ, ಈ ವಾರ ಯಥೇಚ್ಛವಾಗಿ ಮಾಡಿ. ನಿಮ್ಮ ಕ್ರೀಡಾಸಕ್ತಿಯನ್ನು ಅಥವಾ ನಿಮ್ಮ ಪ್ರತಿಭೆಯನ್ನು ನಾಲ್ಕಾರು ಜನ ಗುರುತಿಸಿ ನಿಮಗೆ ಅಭಿವೃದ್ಧಿ ಮಾಡೋದ ಕಡೆ ಅವರು ಕೂಡ ಸಹಾಯ ಮಾಡ್ತಾರೆ ಅಂತೇಳಿ. ಪ್ರಮುಖವಾಗಿ ಈ ವಾರ ಯಾರು ನೂತನವಾಗಿ ಒಂದು ಎಲೆಕ್ಟ್ರಿಕಲ್ ಐಟಮ್ಸ್ಗಳನ್ನು ಮಾರಾಟ ಮಾಡುವ ಒಂದು ಶೋರೂಮ್ ಓಪನ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರೆ, ಅಥವಾ ಸಣ್ಣ ಪುಟ್ಟ ವಿಚಾರಗಳು ಅಂದರೆ ಕಬ್ಬಿಣದ ವಿಚಾರಗಳಲ್ಲಿ ಏನಾದರೂ ಮೆಕ್ಯಾನಿಕ್ ಕೆಲಸಗಳನ್ನು ಕಲಿಬೇಕು ಅಂತಿದ್ರೆ, ಅಥವಾ ಸಣ್ಣದೊಂದು ಬೈಕ್ ಮೆಕ್ಯಾನಿಕ್ ಅಂಗಡಿಗಳನ್ನ ಓಪನ್ ಮಾಡಬೇಕು ಅಂತಿದ್ರೆ, ನನಗೇನು ಆಗ್ತಾ ಇಲ್ಲ, ಅಷ್ಟು ಶಕ್ತಿ ಇಲ್ಲ, ಬೀದಿ ವ್ಯಾಪಾರಗಳನ್ನು ಮಾಡೋಣ, ಒಂದು ಸಣ್ಣ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡು ಒಂದಷ್ಟು ಯಾವ್ದಾರ ಒಂದಷ್ಟು ವಸ್ತುಗಳನ್ನು ಮಾರಾಟ ಮಾಡಬೇಕು ಅಂತಿದ್ರೆ ಈ ವಾರ ಆ ವ್ಯಾಪಾರವನ್ನು ಪ್ರಾರಂಭಿಸಿ ಲಾಭ ಜಾಸ್ತಿನೇ ನೋಡ್ಬೋದು ಅಂತ. ಈ ವಾರ ಗೊತ್ತೋ ಗೊತ್ತಿಲ್ಲದೋ ನೀವು ಯಾರು ಬಂಧುಗಳು ಅಂದ್ಕೊಂಡಿರ್ತೀರ ಅವರ ಸಮ್ಮಿಲನವಾಗತ್ತೆ, ಮನಸ್ಸಿಗೆ ಏನೋ ಒಂದು ಪುಳಕಿತವಾಗತ್ತೆ. ಆದರೆ ಅವರಾಡುವ ಚುಚ್ಚು ಮಾತುಗಳು ಮನಸ್ಸಿಗೆ ಒಂದಷ್ಟು ಘಾಸಿ ಮಾಡಿದ್ರು ಕೂಡ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಉತ್ತಮ ಹೆಜ್ಜೆ ಇಡಬಹುದೆಂದು ನಿಮಗೊಂದಷ್ಟು ವಿಚಾರದಲ್ಲಿ ಲಾಭವೂ ಕೂಡ ಆಗತ್ತೆ. ಈ ವಾರ ನೀವು ನಿಮ್ಮ ಇಷ್ಟ ದೇವರ ಆರಾಧನೆ ಮಾಡಿ, ಖಂಡಿತ ಒಳಿತಾಗುತ್ತದೆ. ನಿಮ್ಮ ಅದೃಷ್ಟದ ಸಂಖ್ಯೆ ಎರಡು. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಈ ವಾರ ಗೊತ್ತೋ ಗೊತ್ತಿಲ್ಲದೋ ತುಂಬ ಹಿಂದಿನಿಂದ ಒಂದು ಮನಸ್ಸಲ್ಲಿ ಕೂತ್ ಬಿಟ್ಟಿರುತ್ತೆ. ಪ್ರಮುಖವಾಗಿ ಕೆಲಸದಲ್ಲಿ, ಈ ಊರಲ್ಲಿ ಅಥವಾ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿ ನಂಗೆ ಸಾಕಾಗ್ಬಿಟ್ಟಿದೆ, ಹೊಸ ಜನರನ್ನ ನಾನು ಪರಿಚಯ ಮಾಡ್ಕೊಳ್ಬೇಕು, ಅಥವಾ ನನಗಿಲ್ಲಿ ಹೈಯರ್ ಅಥಾರಿಟಿಯಿಂದ ಅಥವಾ ಸಹ ಉದ್ಯೋಗಿಗಳಿಂದನೇ ಸಮಸ್ಯೆ ಕಿರಿಕಿರಿ ಆಗ್ತಾ ಇದೆ, ಈ ಸ್ಥಳ ಬದಲಾವಣೆ ಮಾಡಬೇಕು, ಇದು ಸೂಕ್ತ ಸಮಯವಾ, ಅಥವಾ ಈ ಸಮಯದಲ್ಲಿ ಸ್ಥಳ ಬದಲಾವಣೆ ಮಾಡಿದರೆ ನನಗೆ ಲಾಭವಾಗತ್ತಾ ಅಂತ ನಿಮ್ಮ ಮನಸ್ಸಲ್ಲಿ ಏನಾರ ಆಲೋಚನೆ ಇದ್ರೆ ಖಂಡಿತವಾಗಿಯೂ ಈ ವಾರ ನೀವು ಈ ಸ್ಥಳವನ್ನು ಬದಲಾವಣೆ ಮಾಡಬಹುದು. ಅಂದರೆ ಈ ಸ್ಥಳದಿಂದ ಬೇರೆ ಸ್ಥಳಕ್ಕೆ ಒಂದು ಟ್ರಾನ್ಸ್ಫರ್ ಪ್ರಮೋಷನ್ ಟ್ರೈ ಮಾಡಿದ್ರೆ ಖಂಡಿತವಾಗಿ ಲಾಭ ನೋಡತಕ್ಕಂಥದ್ದು ಅಂತ. ಇನ್ನು ಈ ಕಟಕ ರಾಶಿಯವರು ಅನ್ಕೊಂಡಿರ್ತೀರ, ನಾನೊಂದು ಪ್ರೈವೇಟ್ ಸೆಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ, ಈ ವಾರ ನಾನು ಕೆಲಸ ಬಿಟ್ಟು ಬೇರೆ ಕಂಪ್ನಿಗೆ ಸೇರ್ಕೊಳ್ಬೋದಾ ಅಂದರೆ ಖಂಡಿತ ಸೇರ್ಕೊಳ್ಳಿ. ಇಲ್ಲಿಗಿಂತ ಲಾಭವನ್ನು ಯಥೇಚ್ಛವಾಗಿ ಸ್ಯಾಲರಿಲೂ ನೋಡ್ತೀರಾ, ನೆಮ್ಮದಿಯಲ್ಲೂ ನೋಡ್ತೀರಾ ಅಂತ. ಪ್ರಮುಖವಾಗಿ ಈ ವಾರ ನೀವೇನಾರು ಹೊಸ ಕೆಲಸವನ್ನು ಪ್ರಾರಂಭಿಸಬೇಕು ಅಂತಿದ್ರೆ, ಪ್ರಮುಖವಾಗಿ ಯಾವ ಕೆಲಸ ಬಿಸ್ನೆಸ್ ವಿಚಾರದಲ್ಲಿ ಅಂದರೆ ನಾನು ಯಾರಿಗಾರ ಒಂದು ಫಿನಾನ್ಸನ್ನು ಇದು ಮಾಡ್ಕೊಡ್ತೀನಿ, ಶೇರು ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ನಾಲ್ಕೈದು ಜನ ಪಾರ್ಟ್ನರ್ಶಿಪ್ಪಲ್ಲಿ ಯಾವ್ದಾರ ಒಂದು ಫುಡ್ ಟ್ರಕ್ಗಳನ್ನು ಓಪನ್ ಮಾಡ್ತೀವಿ, ಅಥವಾ ಒಂದು ದೊಡ್ಡ ಹೋಟೆಲನ್ನು ಓಪನ್ ಮಾಡಬೇಕು ಅಂತಿದ್ದೀನಿ, ಅಥವಾ ಅದಕ್ಕೆ ಗುದ್ದಲಿ ಪೂಜೆ ಮಾಡ್ತೀನಿ, ಅಥವಾ ಕಟ್ಟಡವನ್ನು ಪರ್ಚೇಸ್ ಮಾಡ್ತೀನಿ ಆ ಉದ್ದೇಶಕ್ಕೆ ಅಂತಿದ್ರೆ ಕೊಂಚ ವಾರದ ಕೊನೆಯ ಭಾಗದವರೆಗೂ ಪೋಸ್ಟ್ಪೋನ್ ಮಾಡಿ. ಇಲ್ಲ ಅಂದರೆ ಒಂದಷ್ಟು ಭಿನ್ನಾಭಿಪ್ರಾಯಗಳನ್ನು ಅಥವಾ ಒಂದಷ್ಟು ವ್ಯಾಜ್ಯಗಳಿಗೆ ಸಿಗಾಕೊಂಡ್ಬಿಡ್ತೀರಾ ಅಂತ. ಈ ವಾರ ಮನಸ್ಸಿಗೆ ಏನೋ ಒಂದು ಕೊರತೆ, ಏನೋ ಕಳ್ಕೊಂಡ್ಬಿಟ್ಟಿದ್ದೀನಲ್ಲ ಅಂತ ಮನಸ್ಸಿಗೊಂದು ಕೊರತೆ ಇದ್ದೇ ಇರುತ್ತೆ. ಆದರೆ ದೂರದ ಪ್ರಯಾಣ ಮಾಡಬೇಕು ಅಂತಿದ್ರೆ ಕ್ಷೇಮವಾಗಿ ಜಾಗೃತವಾಗಿ ಓಡಾಡತಕ್ಕಂಥದ್ದು, ಇಲ್ಲಾಂದರೆ ಅಪಘಾತಗಳು ಈ ವಾರ ಕೊಂಚ ಜಾಸ್ತಿಯೇ ನಿಮ್ಮನ್ನು ಬಾಧಿಸುತ್ತೆ. ಹಾಗಾಗಿ ವೆಹಿಕಲ್ಗಳಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಜಾಗೃತವಾಗಿರಿ. ಈ ವಾರ ಹಣ್ಣು ತರಕಾರಿ ವ್ಯಾಪಾರಸ್ಥರಿಗೆ ಲಾಭ ಜಾಸ್ತಿ ಆಗುತ್ತೆ. ಸ್ವಲ್ಪ ಹಣ್ಣುಗಳನ್ನು ತರಕಾರಿಗಳನ್ನ ಇನ್ವೆಸ್ಟ್ ಮಾಡ್ತೀನಿ ಅಂತಿದ್ರೆ ಖಂಡಿತ ಕಟಕ ರಾಶಿಯವರು ಮಾಡಿ ಲಾಭ ಜಾಸ್ತಿನೇ ನೋಡತಕ್ಕಂಥದ್ದು. ಕುಲದೇವರ ದರ್ಶನದಿಂದ ನಿಮ್ಮ ಮನಸ್ಸಿನ ಇಷ್ಟಾರ್ಥವೂ ಈಡೇರುತ್ತೆ, ಜೊತೆಗೆ ಮಾಡ್ತಕ್ಕಂಥ ಕೆಲಸದಲ್ಲೂ ಲಾಭವನ್ನು ನೋಡಬಹುದು ಅಂತ. ನಿಮ್ಮ ಅದೃಷ್ಟದ ಸಂಖ್ಯೆ ಮೂರು. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವ್ರಿಗೆ ಅನ್ಸ್ಬಿಟ್ಟಿರುತ್ತೆ, ನಾವು ಶ್ರದ್ಧಾವಂತವಾಗಿ ಕೆಲಸ ಮಾಡ್ತೀವಪ್ಪ, ಆದರೂ ಗೊತ್ತೋ ಗೊತ್ತಿಲ್ಲದೋ ಜನ ನನ್ನದೇ ತಪ್ಪು ಅಂತ ಬಾಧಿಸ್ತಾರೆ, ಅಥವಾ ನಾನು ಮಾಡತಕ್ಕಂಥ ಕೆಲಸದಲ್ಲಿ ನನ್ನ ಬಂದು ಕನ್ಫ್ಯೂಸ್ ಮಾಡಿಬಿಡ್ತಾರೆ, ನಾನು ಏನು ಮಾಡ್ಬೋದು ಅಂತ. ಆದರೆ ಈ ವಾರ ನಿಮ್ಗೊಂಚೂರು ಶುಭ ಕೊಂಚ ಮಟ್ಟಿಗೆ ಕಹಿ. ಶುಭ ಏನು ಅಂತ ಹೇಳಿದ್ರೆ, ನೀವು ಮಾಡತಕ್ಕಂಥ ಕೆಲಸದಲ್ಲಿ ನಿಮ್ಮನ್ನು ಜನ ಗುರುತಿಸ್ತಾರೆ, ನಿಮಗೆ ಒಳ್ಳೆ ಬಡ್ತಿ ಸಿಗುತ್ತೆ, ಪ್ರಮೋಷನ್ ಎಕ್ಸ್ಪೆಕ್ಟೇಷನ್ಸ್ ಇದ್ದರೆ ಖಂಡಿತ ಪ್ರಮೋಷನ್ ಸಿಗುತ್ತೆ. ಪ್ರಮುಖವಾಗಿ ಸಮಾಜ ಸೇವೆ, ರಾಜಕೀಯ ಕ್ಷೇತ್ರದಲ್ಲಿ ಯಾರಾದಿದ್ದರೆ ಈ ವಾರ ನಿಮ್ಮನ್ನು ಗುರುತಿಸಿ ಒಂದಷ್ಟು ಸೂಕ್ತ ಸ್ಥಾನಮಾನವನ್ನು ಕೊಡಿಸೋದಾಗಿರ್ಬೋದು, ಅಥವಾ ನಿಮಗೆ ಭವಿಷ್ಯಕ್ಕೆ ಅಭಿವೃದ್ಧಿ ಆಗಲು ಯಾವ್ದಾದ್ರು ಒಂದಷ್ಟು ವಿಚಾರದಲ್ಲಿ ನಿಮಗೆ ಲಾಭ ಆಗ್ತಾ ಬರುತ್ತೆ. ಆದರೆ ಗೊತ್ತೋ ಗೊತ್ತಿಲ್ಲದೋ ವಾರದ ಮಧ್ಯ ನಿಮ್ಮ ಆರೋಗ್ಯ ಕೊಂಚ ಕೆಡುತ್ತೆ, ಯಾವುದ್ರಲ್ಲೂ ಕೂಡ ಆಸಕ್ತಿ ಕಮ್ಮಿ ಆಗ್ತಾ ಬರ್ತಾ ಹೋಗುತ್ತೆ. ಯಾ ದೇಹ ಸಪೋರ್ಟೇ ಮಾಡ್ತಿಲ್ಲಪ್ಪ, ಇವತ್ತು ಆಗ್ತಾನೇ ಇಲ್ಲ, ನೆಮ್ಮದಿಯಾಗಿ ಮನೇಲಿದ್ಬೋಣ, ಎರಡು ಮೂರು ದಿನ ಬಿಟ್ಟು ನಾನು ಕೆಲಸ ಮಾಡೋಣ, ಆ ಥರ ಮನಸ್ಥಿತಿ ತಲೆಗೆ ಬಂದ್ಬಿಡುತ್ತೆ. ಇರತಕ್ಕಂಥ ಸ್ಥಾನವನ್ನು ಕಳೆದುಕೊಂಡು ಮುಂದಿನ ಸ್ಥಳಕ್ಕೆ ಹೋಗೋಣ ಅನ್ನೋ ಭಾವನೆ ಬಂದ್ಬಿಡುತ್ತೆ. ಅಂದರೆ ನೀವೇನೋ ಒಂದು ಕೆಲಸ ಮಾಡ್ತಿರ್ತೀರ, ಆ ಕೆಲಸದಲ್ಲಿ ಸಾಕಾಗ್ಬಿಟ್ಟಿದೆಯಪ್ಪ ಈ ಕೆಲಸ, ಲಕ್ಷ ಅಲ್ಲ ಕೋಟಿ ಲಾಭ ಬಂದರೂ ಕೂಡ ಆ ಕೆಲಸವೇ ನನಗೆ ಬೇಡ. ಅಥವಾ ನೀವು ವಾಸ ಮಾಡತಕ್ಕಂಥ ಸ್ಥಳದಲ್ಲಿ ಏನೋ ಒಂಥರ ಕಿರಿಕಿರಿ, ಗೊಂದಲದ ವಾತಾವರಣ, ಯಾರೋ ಸಂಬಂಧಿಕರು ಬಂದು ಗೊಂದಲ ಮಾಡ್ತಾರೆ, ಅಕ್ಕಪಕ್ಕದ ಮನೆಯವರು ನನಗೆಲ್ಲ ಒಂದಷ್ಟು ಕಿರಿಕಿರಿ ಟಾರ್ಚರ್ ಕೊಡ್ತಾರೆ, ಮಾತುಗಳಾಗಿರ್ಬೋದು, ಚುಚ್ಚು ಮಾತಾಡಲಾಗಿರ್ಬೋದು. ಹಾಗಾಗಿ ಈ ಸ್ಥಳವೇ ಬೇಡ, ಕಳ್ಕೊಂಡ್ರೂ ಪರವಾಗಿಲ್ಲ, ಬೇರೆ ಸ್ಥಳದಲ್ಲಿ ಹೋಗಿ ಇದ್ಬೋಣ ಅಂತ ಮನಸ್ಥಿತಿ ನೀವು ಬಂದ್ಬಿಡ್ತೀರ. ಪ್ರಮುಖವಾಗಿ ಈ ವಾರ ನೀವೇನಾದರೂ ಕೋರ್ಟು ಕಚೇರಿ ವ್ಯಾಜ್ಯದಲ್ಲಿ ಮುಂದುವರಿಬೇಕು ಅಂತಿದ್ರೆ ಕೊಂಚ ಮಟ್ಟಕ್ಕೆ ಪೋಸ್ಟ್ಪೋನ್ ಮಾಡಿ, ಇಲ್ಲ ಅಂದರೆ ಆ ವಿಚಾರದಲ್ಲಿ ಶುರು ಮಾಡಿದ್ರೆ ಒಂದಷ್ಟು ವರ್ಷ ಕೋರ್ಟು ಕಚೇರಿ ಅಂತ ಅಲ್ದಾಡ್ತಾನೆ ಇರಬೇಕಾಗಿರತ್ತೆ ಅಂತ. ಈ ವಾರ ಪ್ರಯಾಣ ಮಾಡಬೇಕಾದ್ರೆ ನಿಮ್ಮ ವೆಹಿಕಲ್ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ, ಅಂದರೆ ರಿಪೇರಿ ಜಾಸ್ತಿ ಬರ್ತಾ ಹೋಗುತ್ತೆ. ಹಾಗಾಗಿ ಯಾರ ಟ್ರಾನ್ಸ್ಪೋರ್ಟ್ ಏನಾರ ಮಾಡ್ತಾ ಇದ್ದರೆ ಸಿಂಹರಾಶಿಯವರು ಸ್ವಲ್ಪ ಜಾಗೃತವಾಗಿರಿ, ಇಲ್ಲ ಅಂದರೆ ಖರ್ಚು ಅಧಿಕವಾಗ್ತಾ ಹೋಗುತ್ತೆ ಅಂತ. ಈ ವಾರ ಪ್ರಮುಖವಾಗಿ ನೀವು ನಿಮ್ಮ ಇಷ್ಟ ಗುರುಗಳನ್ನು ಆರಾಧನೆ ಮಾಡಿ, ಖಂಡಿತವಾಗಿಯೂ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ, ಲಾಭವೂ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ. ನಿಮ್ಮ ಅದೃಷ್ಟದ ಸಂಖ್ಯೆ ಆರು. ಮುಂದಿನ ರಾಶಿ kanya rashi. ಕನ್ಯಾ ರಾಶಿಯವರಿಗೆ ಈ ವಾರ ನಷ್ಟಕ್ಕಿಂತ ಲಾಭವೇ ಜಾಸ್ತಿ ಅಂತ. ಅಂದರೆ ಮಾಡತಕ್ಕಂಥ ಅಷ್ಟೂ ಒಳ್ಳೆ ಕೆಲಸಗಳಲ್ಲಿ ಪ್ರಮುಖವಾಗಿ ಹೊಸದಾಗಿ ನೀನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಲಾಭ ಜಾಸ್ತಿ ಸಿಗತ್ತೆ. ಪ್ರಮುಖವಾಗಿ ಗೃಹಿಣಿಯರು ಯಾರು ನನ್ನ ಮನೆ ಇದ್ದು ಒಂದು ಸ್ವಲ್ಪ ಬಿಸ್ನೆಸ್ ಮಾಡ್ತೀನಿ, ನಾನು ಮಾಡತಕ್ಕಂಥ ಸಣ್ಣ ಪುಟ್ಟ ಒಂದಷ್ಟು ಕೆಲಸಗಳಿಂದ ನನ್ನ ಮನೆಯವರಿಗೂ ಮತ್ತು ಮನೆಗೂ ಒಂದಷ್ಟು ಲಾಭಗಳಾಗತ್ತೆ ಅಂದ್ಕೊಂಡಿದ್ರೆ ಖಂಡಿತ ಮಾಡಿ. ಯಾರು ಈ ವಾರ ಒಂದಷ್ಟು ವಿದ್ಯಾವನ್ನು ಕಲ್ತಿದ್ದೇನೆ, ನಾಲ್ಕು ಜನಕ್ಕೆ ನಾನು ಟ್ಯೂಷನ್ಗಳನ್ನು ಮಾಡ್ಬೋದಾ, ಅಥವಾ ಒಂದಷ್ಟು ವಿಚಾರಗಳಿಗೆ ನಾನು ಒಂದಷ್ಟು ವೀಡಿಯೋಗಳನ್ನು ಮಾಡಿ ಅಥವಾ ಮಕ್ಕಳಿಗೆ ಉಪಯುಕ್ತ ಮಾಹಿತಿಗಳನ್ನು ಕೊಡ್ಬೋದು ಅಂತ ಏನಾರ ಗೃಹಿಣಿಗಳು ಅಂದ್ಕೊಂಡಿದ್ರೆ, ಪ್ರಮುಖವಾಗಿ ನಾನೇನಾರ ಈ ವಾರ ಒಂದಷ್ಟು ಮನೆಯನ್ನು ಬಿಟ್ಟು ಹೊರಗಡೆ ಕೆಲಸ ಕಾರ್ಯಕ್ಕೆ ಸೇರ್ಕೊಳ್ಬೋದಾ, ನನಗೆ ಯಾವುದೇ ರೀತಿಯ ಮುಜುಗರ ಆಗೋದಿಲ್ವಾ, ನನಗೆ ಯಾವುದೇ ರೀತಿ ತೊಂದರೆಗಳಾಗೋದಿಲ್ವಾ ಅಂತ ಒಂದಷ್ಟು ಹೆಣ್ಮಕ್ಳು ಯೋಚನೆ ಮಾಡ್ತಿರ್ತಾರೆ. ಆ ಥರ ಯೋಚನೆ ಇದ್ದರೆ ಖಂಡಿತ ಬದಿಗೊತ್ತಿ ಈ ವಾರ ಮುಂದುವರಿರಿ. ನೀವು ಮಾಡತಕ್ಕಂಥ ಕೆಲಸದಲ್ಲಿ ಕ್ಷೇತ್ರದಲ್ಲಿ ಲಾಭ ಜಾಸ್ತಿನೇ ನೋಡ್ತಾ ಹೋಗ್ತೀರಾ ಅಂತ. ನೀವೇನೇ ಕೆಲಸ ಮಾಡಲು ಜಯ ಕಟ್ಟಿಟ್ಟ ಬುತ್ತಿ, ಆದರೆ ನಿಷ್ಠೂರ, ಮನಸ್ಸಿಗೆ ಕೊಂಚ ಗೊಂದಲ ಜೊತೆಗೆ ಭಯವೂ ಇರುತ್ತೆ. ಅಂದರೆ ಹಿತಶತ್ರುಗಳ ಕಾಟ ಜಾಸ್ತಿ ಅಂತ. ನೀವೇನೋ ಕೆಲಸ ಮಾಡ್ತಾ ಹೋಗ್ತೀರಾ, ಇನ್ನೇನು ಅಭಿವೃದ್ಧಿ ಆಗ್ತಾ ಇದೆ ಅಂತ ಮನುಷ್ಯರಲ್ಲಿ ಒಂದಷ್ಟು ಜನ ಚುಚ್ಚು ಮಾತಾಡಿರ್ತಾರೆ. ಏನೋ ಮಾಡ್ತಿದ್ಯಪ್ಪ, ಅಯ್ಯೋ ಬೇಗ ಅಭಿವೃದ್ಧಿ ಆಗ್ಬಿಡ್ತಾ ಇದ್ದಾರೆ ಅಂತ ಕಣ್ಣಾಕೋರು ಜಾಸ್ತಿ ಇರ್ತಾರೆ. ಜೊತೆಗೆ ನೀವು ಮಾಡತಕ್ಕಂಥ ಕೆಲಸದಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಹುಡುಕ್ತಾ ಇರ್ತಾರೆ. ಅದರ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಬಿಡಿ. ಮಾಡತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಇರಲಿ, ಗಮನ ಇರಲಿ, ಖಂಡಿತವಾಗಿಯೂ ಆ ಭಗವಂತನ ಅನುಗ್ರಹದಿಂದ ಲಾಭ ಜಾಸ್ತಿನೇ ನೋಡ್ತಕ್ಕಂಥದ್ದು ಅಂತ. ಈ ವಾರ ಮನಸ್ಸು ನನಗೆಲ್ಲ ಚೆನ್ನಾಗಾಗ್ತಿದೆಯಲ್ಲ, ಆದರೂ ಕೂಡ ಲಾಭ ಕಮ್ಮಿ ಆಗ್ತಿದೆಯಲ್ಲ ಅಂತ ಒಂದು ಕೊಂಚ ಮಟ್ಟಿಗೆ ಯೋಚನೆ ಬರುತ್ತೆ. ತಲೆ ಕೆಡಿಸ್ಕೊಂಬಿಡಿ. ಯಾವ ವ್ಯಕ್ತಿ ಶ್ರಮದಿಂದ ಕೆಲಸ ಮಾಡುತ್ತಾನೋ ಭಗವಂತ ಖಂಡಿತವಾಗಿ ಅವನ ಕೈ ಬಿಡೋದಿಲ್ಲ ಅಂತ ವೇದದಲ್ಲೇ ಹೇಳುತ್ತೆ. ಹಾಗಾಗಿ ಕೆಲಸ ನೀವು ಮಾಡಿ, ಫಲಾನುಫಲ ಭಗವಂತನಿಗೆ ಬಿಟ್ಟಿದ್ದು ಅಂತ ಆ ಮಾರ್ಗದಲ್ಲಿ ನಡೆದ್ರೆ ಖಂಡಿತ ಲಾಭ ಜಾಸ್ತಿ ನೋಡತಕ್ಕಂಥದ್ದು ಅಂತ. ಈ ವಾರ ನನ್ನ ಕೃಷಿ ಚಟುವಟಿಕೆಗಳನ್ನು ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೃಷಿ ಚಟುವಟಿಕೆಯನ್ನು ಮುಂದುವರಿಸ್ಕೊಂಡೋಗಿ ಲಾಭ ಜಾಸ್ತಿಯನ್ನು ನೋಡ್ತೀರಾ. ಹೊಸ ಕೃಷಿಯನ್ನು ಲ್ಯಾಂಡನ್ನು ಪರ್ಚೇಸ್ ಮಾಡಿಕೊಂಡು ಹೈನುಗಾರಿಕೆಯನ್ನು ಮಾಡ್ತೀನಿ, ಒಂದಷ್ಟು ಹಸುಗಳನ್ನು ಸಾಕಾಟ ಮಾಡಿಕೊಂಡು ಒಂದಷ್ಟು ಫಾರ್ಮ್ ಹೌಸ್ಗಳನ್ನು ಮಾಡ್ಕೊಳ್ತೀನಿ ಅಂತಿದ್ರೆ ಖಂಡಿತವಾಗಿಯೂ ಶುಭವಾರ ಮಾಡಿ. ಆ ವಿಚಾರದಲ್ಲಿ ನೆಮ್ಮದಿಯೂ ಸಿಗುತ್ತೆ, ಲಾಭವೂ ಆಗತ್ತೆ. ಷೇರು ಮಾರುಕಟ್ಟೆಯಲ್ಲಿ ಏನಾರ ನೀವೇನಾರು ಇನ್ವೆಸ್ಟ್ ಮಾಡಬೇಕು ಅಂತಿದ್ರೆ ಖಂಡಿತ ಬೇಡ, ಇಲ್ವಂದರೆ ಗೊತ್ತೋ ಗೊತ್ತಿಲ್ಲದೋ ಆ ಹಣವನ್ನು ಕಳೆದುಕೊಳ್ತೀರಾ ಅಂಥೇಳಿ. ಈ ವಾರ ಗುರು ರಾಘವೇಂದ್ರ ಆರಾಧನೆ ಮಾಡಿ, ಖಂಡಿತ ಲಾಭ ಜಾಸ್ತಿಯೇ ಸಿಗತ್ತೆ. ರಾಯರ ಅನುಗ್ರಹದಿಂದ ಭಗವಂತ ಮಾಡತಕ್ಕಂಥ ಕೆಲಸದಲ್ಲಿ ಬೆನ್ನೆಲುಬಾಗಿ ನಿಂತ್ಕೊಳ್ತಾನೆ ಅಂಥೇಳಿ. ನಿಮ್ಮ ಅದೃಷ್ಟ ಸಂಖ್ಯೆ ಒಂದು.
ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಈ ವಾರ ಲಾಭ ಜಾಸ್ತಿನೇ ನೋಡ್ತಾ ಹೋಗ್ತೀರಾ. ಪ್ರಮುಖವಾಗಿ ನೀವೊಂದು ಬಿಸ್ನೆಸ್ ಮಾಡ್ತಿದ್ದೀರಾ ಅಂದ್ಕೊಂಡ್ರೆ ಯಾರೋ ಬರ್ತಾರೆ, ಯಾವುದೋ ಒಂದು ಆರ್ಡರ್ ಕೊಡ್ತಾರೆ, ಅಥವಾ ಯಾವುದೊಂದು ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ತಾರೆ, ಅಥವಾ ನನಗೆ ಇಷ್ಟು ಒಳ್ಳೆ ಗ್ರಾಹಕಿ ಬರ್ತಿದಾರಲ್ಲ ಅಂತ ನಿಮ್ಗೆ ಒಳ್ಳೆ ಅಪೇಕ್ಷೆ ಇರುತ್ತೆ. ಅದೇ ರೀತಿ ನಿಮಗೆ ವ್ಯಾಪಾರವೂ ಕೂಡ ಆಗತ್ತೆ. ಆದರೆ ವಾರದ ಕೊನೆಯದಷ್ಟು ಬಂದಷ್ಟರಲ್ಲಿ ಗೊತ್ತೋ ಗೊತ್ತಿಲ್ಲದೋ ನೀವೇನು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗೋದು ಕಷ್ಟವಾಗತ್ತೆ ಅಂತ. ಹಾಗಾಗಿ ಮನಸ್ಸಿನಲ್ಲಿ ಏನೋ ನನಗೆ ಈ ವಾರ ದೊಡ್ಡ ಲಾಭ ಆಗಿಬಿಡ್ಬೋದು ಅಥವಾ ದೊಡ್ಡ ಅಮೌಂಟ್ ನಿಮಗೆ ಬರ್ಬೋದು ಅಂಥೇಳಿ ಬೇರೆ ಕಮಿಟ್ಮೆಂಟ್ಗಳು ಮಾಡಿಕೊಂಡ್ರೆ ಅದರ ಸುಳಿಯಲ್ಲಿ ಸಿಗಾಕೊಂಡ್ಬಿಡ್ತೀರಾ ಅಂತ. ಹಾಗಾಗಿ ಖಂಡಿತ ಈ ವಾರ ಲಾಭ ಸಿಗುತ್ತೆ. ಆದರೆ ನೂರು ಪರ್ಸೆಂಟ್ ಎಕ್ಸ್ಪೆಕ್ಟೇಷನ್ ಮಾಡಿದರೆ ಸಿಗೋದು ಎಂಬತ್ತು ಅಥವಾ ಎಪ್ಪತ್ತೈದಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಹಾಗಾಗಿ ಜಾಗೃತವಾಗಿ ಸ್ವಲ್ಪ ಆ ವಿಚಾರದಲ್ಲಿ ಒಂದು ಪ್ಲ್ಯಾನ್ ಮಾಡ್ಕೊಳ್ಳೋದು ತುಂಬ ಉತ್ತಮ ಅಂತ. ಈ ವಾರ ಮನಸ್ಸಿಗೆ ಏನೋ ಒಂದು ಆನಂದ, ಪರವಾಗಿಲ್ಲಪ್ಪ ಜೀವನ ನಡ್ಕೊಂಡು ಹೋಗ್ತಾ ಇದೆ, ನಾನು ಮುಂದಿನ ಹೆಜ್ಜೆ ಈ ರೀತಿ ಇಟ್ಟರೆ ಖಂಡಿತ ಭವಿಷ್ಯದಲ್ಲಿ ಒಂದು ಒಳ್ಳೆ ಸಾಧನೆ ಮಾಡ್ಬೋದು ಅಥವಾ ಜೀವನವನ್ನು ನಾನು ಆರಾಮ್ಸೆ ಕಟ್ಕೊಬೋದು ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸ್ತಿರುತ್ತೆ. ಆ ದಿಕ್ಕಿನ ಕಡೆ ಹೆಜ್ಜೆ ಕೂಡ ಹಾಕೋಕೆ ಶುರು ಮಾಡ್ತಾ ಹೋಗ್ತಿರ್ತೀರಾ ಅಂತ. ಒಂದು ಸಣ್ಣ ಗೂಡು, ಒಂದು ಮನೆ ಕಟ್ಕೊಳ್ಳೋಣ ಅಂತ ಸೈಟ್ ತೆಗೆದುಕೊಳ್ಬೇಕು ಅಂತಿದ್ರೆ ಖಂಡಿತ ಇನ್ವೆಸ್ಟ್ ಮಾಡಿ, ಲಾಭ ಜಾಸ್ತಿನೇ ನೋಡತಕ್ಕಂಥದ್ದು. ಗೊತ್ತೋ ಗೊತ್ತಿಲ್ಲದೋ ಈ ವಾರ ಪ್ರಮುಖವಾಗಿ ನಾನೊಂದಷ್ಟು ವಿಚಾರಗಳಲ್ಲಿ ಹೊಸದಾಗಿ ಏನಾದ್ರು ಈವೆಂಟ್ಸ್ ಪ್ಲ್ಯಾನ್ಗಳನ್ನು ಮಾಡಬೇಕು ಅಂದ್ಕೊಂಡಿದ್ರೆ, ಅಥವಾ ನಾನೊಬ್ಬ ಒಳ್ಳೆ ಜ್ಯೋತಿಷಿ ಆಗಬೇಕು, ನಾನು ಅಭ್ಯಾಸ ಮಾಡಬೇಕು, ನಾನು ಆ ಪರೀಕ್ಷಾ ಕೇಂದ್ರಗಳಿಗೆ ನಾನು ಒಂದು ಪರೀಕ್ಷೆ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಒಂದು ಕ್ಲಾಸಸ್ ಅಟೆಂಡ್ ಮಾಡಬೇಕು ಅಂತಿದ್ರೆ ಖಂಡಿತ ಇವಾಗ ಪ್ರಾರಂಭಿಸಿ. ಖಂಡಿತವಾಗಿಯೂ ಆ ಸರಸ್ವತಿ ಅನುಗ್ರಹದಿಂದ ನೀವು ಮಾಡತಕ್ಕಂಥ ಕೆಲಸದಲ್ಲಿ ವಾಕ್ಚಾತುರ್ಯ ವೃದ್ಧಿ ಆಗತ್ತೆ, ಜೊತೆಗೆ ಸರಸ್ವತಿ ಅನುಗ್ರಹವೂ ಕೂಡ ಆಗತ್ತೆ ಅಂತ. ಅನ್ಎಕ್ಸ್ಪೆಕ್ಟೆಡ್ ಅಮೌಂಟ್ ಸಿಗತ್ತೆ ಅಂತ. ಅಂದರೆ ಯಾವಾಗಲೂ ಹಿಂದೆ ಏನೋ ಕಷ್ಟಪಟ್ಟಿರ್ತೀರಾ, ಆ ಕಷ್ಟಕ್ಕೆ ಪ್ರತಿಫಲವೇ ಸಿಕ್ಕಿರೋದಿಲ್ಲ. ನೆನ್ಕೊಂಡಿರ್ತೀವಿ, ಇಷ್ಟೆಲ್ಲ ಕಷ್ಟಪಟ್ಟೆ ಕಣಪ್ಪ, ಏನೋ ಒಂದು ಸ್ವಲ್ಪ ಲಾಭವೇ ಆಗ್ತಾ ಇಲ್ಲ ಬಿಡು, ಏನೋ ನನ್ನ ಹಣೆ ಬರ ಅಂತ ಅನ್ಕೊಂಡಿರ್ತೀರ. ಆದರೆ ಈ ವಾರ ಏನಾಗುತ್ತೆ ಅಂದರೆ ಒಂಥರ ಜಾಕ್ಪಾಟ್ ಇದ್ದಂಗೆ, ಕಷ್ಟವೇ ಪಟ್ಟಿರೋದಿಲ್ಲ, ಆ ಕೆಲಸದಿಂದ ನಿಮ್ಗೆ ಲಾಭ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ. ಆದರೆ ಇಂದಿನ ಮಾಡಿರ್ತಕ್ಕಂಥ ಒಳ್ಳೆ ಕೆಲಸದಿಂದ ಈಗ ಲಾಭ ಸಿಗುತ್ತೆ ಅಂತ. ಅದನ್ನೇ ಕರ್ಮ ಅನ್ನೋದು. ಕರ್ಮ ಅಂದರೆ ನಾವು ಮಾಡಿರ್ತಕ್ಕಂಥ ಫಲವನ್ನು ಭಗವಂತ ನಮ್ಗೆ ಹಾಗೇ ಕೊಟ್ಬಿಡ್ತಾನೆ ಅಂತ. ಅದು ಇವಾಗಲೇ ಕೊಡ್ಬೋದು, ಮುಂದಿನ ದಿನಗಳಲ್ಲೇ ಕೊಡ್ಬೋದು ಅಂತ. ಹಾಗಾಗಿ ನೀವು ಹೇಳೋದು ಯಾವಾಗಲೂ ಕೂಡ ಸತ್ಯದ ಮಾರ್ಗದಲ್ಲಿ ಹೋಗಿ ಸದಾಕಾಲ ಸೇವೆ ಮನೋಭಾವದಲ್ಲಿರಿ, ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ತೊಂದರೆ ಕೊಡಬೇಡಿ, ಅವಾಗ ನಿಮ್ಗೆ ಲಾಭವಾಗತ್ತೆ ಅಂತ. ವಿದ್ಯಾರ್ಥಿಗಳಿಗೆ ತುಂಬ ಉತ್ತಮವಾದ ವಾರ. ಯಾರು ಹೈಯರ್ ಎಜುಕೇಷನ್ ಮಾಡಬೇಕು ಅಂದ್ಕೊಂಡಿದ್ರೆ, ಅಥವಾ ನಾನು ಒಂದು ಹೊರದೇಶಕ್ಕೆ ಹೋಗಿ ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂದ್ಕೊಂಡಿದ್ರೆ, ಅಥವಾ ದೊಡ್ಡ ಇನ್ಸ್ಟಿಟ್ಯೂಷನ್ ಓಪನ್ ಮಾಡಬೇಕು ಅಂತಿದ್ರೆ ಈ ವಾರ ಮಾಡಿ ಲಾಭ ಜಾಸ್ತಿನೇ ನೋಡ್ತೀರಾ ಅಂತ. ರಾಜಕೀಯ ಕ್ಷೇತ್ರದಲ್ಲಿ ಯಾರು ಪ್ರಮುಖವಾಗಿ ತುಲಾರಾಶಿ ಇದ್ದಾರೋ ಈ ವಾರ ಕೊಂಚ ಮಟ್ಟಿಗೆ ಅವರ ವರ್ಚಸ್ಸು ಕಮ್ಮಿ ಆಗುತ್ತೆ. ಅವರ ಸಹೋದ್ಯೋಗಿಗಳಿಂದ ಈ ವ್ಯಕ್ತಿ ಮೇಲೆ ಕೊಂಚ ಸರಿ ಇಲ್ಲಪ್ಪ ಅಂತ ಒಂದು ಭಾವನೆ ಬರುತ್ತೆ. ಹಾಗಾಗಿ ಸ್ವಲ್ಪ ಅಧಿಕಾರಿಗಳು, ರಾಜಕೀಯ ಕ್ಷೇತ್ರದ ಮುಖಂಡರುಗಳು ಸ್ವಲ್ಪ ಎಚ್ಚರಿಕೆಯಿಂದ ತುಂಬ ಉತ್ತಮ ಅಂತ.
ಮುಂದಿನ ರಾಶಿ vrushcika rashi. vrushcika ರಾಶಿಯವರಿಗೆ ಈ ವಾರ ಲಾಭದ ಮೇಲೆ ಲಾಭ, ಮಾಡತಕ್ಕಂಥ ಕೆಲಸದಲ್ಲಿ ಖಂಡಿತ ಪ್ರಗತಿ ಸಿಗುತ್ತೆ. ಪ್ರಮುಖವಾಗಿ ನಾವು ಪೊಲೀಸಾಗಿ ಟ್ರಾನ್ಸ್ಫರ್ನ ಟ್ರೈ ಮಾಡ್ತಾ ಇದ್ದೀನಿ, ತುಂಬ ಉತ್ತಮ ನಾನು ಡಾಕ್ಟರ್ ಆದರೂ ಕೂಡ ನನಗೊಂದು ಕ್ಲಿನಿಕ್ ಓಪನ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ನನ್ನ ಕೈಲಿ ಹಣಕಾಸಿದೆ, ನನಗಷ್ಟು ಒಬ್ಬ ರೋಗಿಯನ್ನು ಕರೆಕ್ಟಾಗಿ ನಾನು ಟ್ರೀಟ್ಮೆಂಟ್ ಮಾಡಿ ಬೇಗ ಹುಷಾರು ಮಾಡಬಲ್ಲೆ ಅಷ್ಟು ಧನ್ವಂತರಿ ಅನುಗ್ರಹವೂ ಕೂಡ ನನಗಾಗಿದೆ. ಆದರೂ ಕೂಡ ನನಗೆ ಏನೋ ಒಂದಷ್ಟು ಪರ್ಮಿಷನ್ಗಳಲ್ಲೋ ಒಂದಷ್ಟು ಸ್ಥಳಗಳಲ್ಲೋ ನನಗೆ ಸಿಗ್ತಾ ಇಲ್ಲ, ಒಂದು ಚೆನ್ನಾಗಿರೋ ಒಂದು ಹಾಸ್ಪಿಟ್ಲ್ ಓಪನ್ ಮಾಡೋಕ್ಕಾಗ್ತಿಲ್ಲ ಅಂತ ಮನಸ್ಸಲ್ಲಿ ಕೊರಗ್ತಾ ಇದ್ದರೆ ಆ ವಿಚಾರದಲ್ಲಿ ಲಾಭ ಜಾಸ್ತಿನೇ ನೋಡ್ತಾ ಹೋಗ್ತೀರಾ ಅಂತ. ಈ ವಾರ ನಿಮಗೆ ಮನಸ್ಸಿಗೆ ಒಂದಷ್ಟು ಮುದ ನೀಡುವ ಕೆಲಸಗಳಾಗ್ತಾ ಹೋಗುತ್ತೆ, ಅಂದರೆ ಪ್ರಗತಿಯನ್ನು ಹೋಗ್ತಾ ಹೋಗ್ತೀರಾ. ಜೊತೆಗೆ ನಿಮ್ಮ ಸ್ನೇಹಿತರೊಂದಿಗೆ ವಿರೋಧವನ್ನು ಕೂಡ ಕಟ್ಕೊಳ್ತೀರಾ ಅಂತ. ಅಂದರೆ ನಿಮ್ಮ ಜೊತೆಗೆ ನೀವು ಯಾರೋ ಸ್ನೇಹಿತರು ಅಂತ ಅಂದ್ಕೊಂಡಿರ್ತೀರ, ಆತ್ಮೀಯ ಸ್ನೇಹಿತರಾಗಿರ್ತಾರೆ, ಕೊಂಚ ಮಟ್ಟಿಗೆ ಬಿರುಕಾಗತ್ತೆ, ಸ್ನೇಹದಲ್ಲಿ ಒಡಕು ಕೂಡ ಮೂಡುತ್ತೆ. ನನ್ನ ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ನನ್ನ ಸ್ನೇಹಿತ ಯಾಕೆ ನನಗೆ ಈ ಥರ ಅನ್ಬಿಟ್ಟ ಅಂತ ಮನಸ್ಸಿನಲ್ಲಿ ಕೊಂಚ ಒಂದು ಭಾವನೆ ಬರುತ್ತೆ. ತಲೆ ಕೆಡಿಸ್ಕೊಬೇಡಿ, ಅದು ಕ್ಷಣಿಕ ಅಷ್ಟೇ. ಯಾಕಂದರೆ ಪ್ರತಿಯೊಂದು ಸಲ ಕೂಡ ವಿರೋಧಗಳು ಮನಸ್ತಾಪಗಳು ಬಂದೋಗುತ್ತೆ, ಆದರೆ ಆಡತಕ್ಕಂಥ ಮಾತು ಕೊನೆಯವರೆಗೂ ಉಳಿದು ಬಿಡುತ್ತೆ ಅಂತ. ಹಾಗಾಗಿ ಕೋಪದಲ್ಲಿರಬೇಕಾದ್ರೆ, ಒಬ್ಬ ವ್ಯಕ್ತಿ ಜೊತೆ ಮಾತಾಡಬೇಕಾದ್ರೆ ಮಾತಿನ ಮೇಲೆ ನಿಗಾ ಇರಲಿ ಈ ವಾರ, ಇಲ್ಲವಾದರೆ ಆ ಸ್ನೇಹಿತನನ್ನು ಅಥವಾ ಫ್ರೆಂಡ್ಶಿಪ್ನೇ ಕಳ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡುತ್ತೆ ಅಂತ. ಜನಗಳ ವಿರೋಧವನ್ನು ಕಟ್ಕೊಳ್ತಾರೆ. ಏನಕ್ಕಂದರೆ ಅಭಿವೃದ್ಧಿ ಕಡೆ ಹೆಜ್ಜೆ ಆಗ್ತಾ ಹೋಗ್ತಿರ್ತಾರೆ, ಜನರು ನಿಮ್ಮ ಮನಸ್ಸನ್ನು ಗೊಂದಲವನ್ನು ಮಾಡ್ತಾರೆ, ಆಗ ಒಂದಷ್ಟು ವಿರೋಧಿಗಳು ಜಾಸ್ತಿ ಆಗ್ತಾ ಹೋಗ್ತಿರ್ತಾರೆ ಅಂತ. ಹಿತಶತ್ರುಗಳ ಮೇಲೆ ಗಮನವಿರಲಿ, ಇಲ್ಲ ಅಂದರೆ ನಿಮ್ಮ ಮೇಲೆ ಅಪಪ್ರಚಾರ ಜಾಸ್ತಿ ಮಾಡ್ತಾನೆ ಹೋಗ್ತಾ ಇರ್ತಾರೆ ಅಂತ. ಈ ವಾರ ನಾನೇನಾರ ಭೂಮಿಯನ್ನು ಕೊಂಡ್ಕೊಳ್ಬೇಕು ಅಂತಿದ್ರೆ ಅಥವಾ ಚಿನ್ನವನ್ನು ಕೊಂಡ್ಕೊಳ್ಬೇಕು ಅಂತಿದ್ರೆ ಖಂಡಿತ ಈ ವಾರ ಚಿನ್ನ ತೆಗೆದುಕೊಳ್ಬೋದು, ಲಾಭ ಜಾಸ್ತಿ ಆಗುತ್ತೆ. ಪ್ರಮುಖವಾಗಿ ಬಟ್ಟೆ ಬಿಸ್ನೆಸ್ ಮಾಡ್ತಾ ಇದ್ರೆ, ಹಣ್ಣು ತರಕಾರಿಗಳ ಸಹಿತವಾಗಿ ಪೂಜಾ ವಸ್ತುಗಳ ಸಾಮಗ್ರಿಗಳನ್ನು ಸೇಲ್ ಮಾಡ್ತಾ ಇದ್ರೆ, ಚಿನ್ನದ ಅಂಗಡಿಗಳನ್ನು ಇಟ್ಕೊಂಡಿದ್ರೆ ಅಥವಾ ಚಿನ್ನದ ಅಂಗಡಿಯನ್ನು ಇಟ್ಕೊಳ್ಬೇಕು ಅದನ್ನು ಪ್ರಾರಂಭಿಸಬೇಕು ಅಂದ್ಕೊಂಡಿದ್ರೆ ಈ ವಾರ ಲಾಭ ಕಟ್ಟಿಟ್ಟ ಬುತ್ತಿ ಅಂತೇಳಿ. ಅಂದರೆ ಹಿಂದಿನ ವಾರ ಹೋಲಿಸ್ಕೊಂಡ್ರೆ ವೃಶ್ಚಿಕ ರಾಶಿಯವ್ರಿಗೆ ಈ ವಾರ ಲಾಭ ಜಾಸ್ತಿನೇ ನೋಡ್ತಾ ಹೋಗ್ತಿರ್ತೀರಾ ಅಂತೇಳಿ. ಹಾಗಾಗಿ ಪ್ರಮುಖವಾಗಿ ಲಕ್ಷ್ಮೀ ಆರಾಧನೆ ಮಾಡಿ, ಲಾಭ ಜಾಸ್ತಿಯೇ ಸಿಗುತ್ತೆ. ನಿಮ್ಮ ಅದೃಷ್ಟ ಸಂಖ್ಯೆ ಆರು. ಮುಂದಿನ ರಾಶಿ dhanasu rashi. ಈ dhanasu ರಾಶಿಯವರಿಗೆ ಮಾಡತಕ್ಕಂಥ ಕೆಲಸ ಯಶಸ್ಸು ಸಿಕ್ಕಿದ್ರು ಕೂಡ ಮನಸ್ಸಿಗೆ ನೆಮ್ಮದಿನೇ ಇರೋದಿಲ್ಲ. ಯಪ್ಪ ಇಷ್ಟೊಂದು ಲಾಭ ಬಂತಲ್ಲಪ್ಪ ಅಂತ ಅಂದ್ಕೊಳ್ತಿರ್ತೀರ, ಆದರೂ ಕೂಡ ಇನ್ನೊಂದು ಸ್ವಲ್ಪ ಬರಬೇಕಾಗಿತ್ತಲ್ವ ಅಂತ ಮನಸ್ಸಿಗೆ ಅನಿಸ್ತಾ ಇರುತ್ತೆ. ಅಂದರೆ ಇರತಕ್ಕಂಥ ಲಾಭದಲ್ಲಿ ಇರತಕ್ಕಂಥ ಕೆಲಸದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ಸ್ ಇರೋದಿಲ್ಲ ಅಂತ. ಅಂದರೆ ಪ್ರಮುಖವಾಗಿ ಬೇಕಾಗಿರೋದು ನೆಮ್ಮದಿ. ಅಂದರೆ ನನಗೆ ಹತ್ತು ರೂಪಾಯಿನೇ ಲಾಭ ಬಂದರೂ ಕೂಡ ಪರವಾಗಿಲ್ಲಪ್ಪ, ಭಗವಂತ ನನಗೆ ಹತ್ತು ರೂಪಾಯಿ ಕೊಟ್ಟಿದ್ದಾನೆ ಅಂತ ನೆಮ್ಮದಿಯಾಗಿದ್ದರೆ ನಿಮಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಆದರೆ dhanasu ರಾಶಿಯವರಿಗೆ ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಿ, ಇಷ್ಟೆಲ್ಲ ನಾನು ಒಂದಷ್ಟು ವಿಚಾರಗಳಲ್ಲಿ ಮನಸ್ತಾಪನ ಮಾಡಿಕೊಂಡು ದೇಹ ಸಪೋರ್ಟ್ ಮಾಡ್ತಿಲ್ಲ ಅಂದರೂ ಕೂಡ ಭವಿಷ್ಯ ಕೆಲಸ ಮಾಡ್ತಾ ಇದ್ದೀನಿ, ಹತ್ತು ರೂಪಾಯಿ ಅಷ್ಟು ಕೆಲಸ ಮಾಡ್ತಿದ್ರೆ ನನಗೆ ಸಿಗ್ತಾ ಇರೋದು ಬರೀ ನಾಲ್ಕು ರೂಪಾಯಿ ಐದು ರೂಪಾಯಿ ಆಗ್ತಾ ಇದೆ ಅಂತೇಳಿ ನೀವು ಕೊರಗ್ತಾ ಇರ್ತೀರ. ಖಂಡಿತ ಕೊರಗಬೇಡಿ. ಭಗವಂತ ಈಗ ಕೊಟ್ಟಿಲ್ಲ ಅಂದರೂ ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ಯಾವ ಸಮಯದಲ್ಲಿ ಕೊಡಬೇಕು ಅಂತ ಭಗವಂತನ ಖಂಡಿತ ಗೊತ್ತಿರುತ್ತೆ. ಆ ಸಮಯದಲ್ಲಿ ನೀವು ಬೇಡ ಅಂದರೂ ಕೂಡ ನೀವು ಎರಡು ರೂಪಾಯಿ ಅಷ್ಟು ಕೆಲಸ ಮಾಡಿದ್ರೆ ಹತ್ತು ರೂಪಾಯಿ ಅಷ್ಟು ಲಾಭ ಕೊಟ್ಟಿರ್ತಾರೆ. ಹಾಗಾಗಿ ನಿಮ್ಮ ನೀವು ಕೆಲಸ ಮಾಡಿ, ಲಾಭದ ಬಗ್ಗೆ ಅಪೇಕ್ಷೆ ಬೇಡ. ಖಂಡಿತವಾಗಿಯೂ ಒಳ್ಳೆ ಕೀರ್ತಿಯನ್ನು, ಲಾಭವನ್ನು ಮುಂದಿನ ದಿನಗಳಲ್ಲಿ ನೋಡತಕ್ಕಂಥದ್ದು ಅಂತ. ಈ ವಾರ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ. ಪ್ರಮುಖವಾಗಿ ಸ್ವಲ್ಪ ದಂಪತಿಗಳ ನಡುವೆ ವಿರಸ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಗೊತ್ತೋ ಗೊತ್ತಿಲ್ಲದೋ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಾ ಹೋಗಿರುತ್ತೆ. ಹಾಗಾಗಿ ಒಂದು ದಿನ ನೀವೇ ಮಾತಲ್ಲಿ ಸೋತ್ಬಿಡಿ, ಸಂಸಾರ ಚೆನ್ನಾಗಿರುತ್ತೆ. ಗೊತ್ತೋ ಗೊತ್ತಿಲ್ಲೋ ನನ್ನ ತಪ್ಪೇ ಇಲ್ಲ ಅಪ್ಪ ಅಂತೇಳಿ ಧನುಸು ರಾಶಿಯವರು ಈ ವಾರ ಮಾತುಗಳನ್ನ ಯಥೇಚ್ಛ ಮಾಡ್ಕೊಂಡು ಹೋದರೆ ಸಂಬಂಧಗಳನ್ನು ಹಾಳು ಮಾಡ್ಕೊಡ್ತೀರಾ ಅಂತ. ಅಂದರೆ ಪ್ರಮುಖವಾಗಿ ಸಂಬಂಧಗಳನ್ನು ಉಳಿಸ್ಕೊಳ್ಬೇಕು ಅಂತ. ಈ ವಾರ ಆರೋಗ್ಯದಲ್ಲಿ ಕೊಂಚ ಏರುಪೇರು ಇರುತ್ತೆ. ಆರೋಗ್ಯದ ಮೇಲೆ ಗಮನ ಕೊಡಿ, ಚಿಂತೆ ಸ್ವಲ್ಪ ವಿಚಾರಕ್ಕೆ ಕಮ್ಮಿ ಮಾಡ್ಕೊಳ್ಳಿ, ಲಾಭ ಖಂಡಿತ ಸಿಗುತ್ತೆ. ಪ್ರಮುಖವಾಗಿ ಈ ವಾರ ಏನಾದ್ರು ಫಿನಾನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ನನಗೆ ಒಂದಷ್ಟು ಅಮೌಂಟ್ ಇದೆ, ಒಬ್ಬ ನಂಬಿಕೆ ಇರೋ ವ್ಯಕ್ತಿಯನ್ನು ಸ್ನೇಹಿತರಲ್ಲಿ ಹುಡ್ಕೊಂಡು ಅವ್ರ ಜೊತೆ ಪಾರ್ಟ್ನರ್ಶಿಪ್ ಮಾಡಿ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ರೆ ಈ ವಾರ ಅದ್ರ ಕಡೆ ಹೆಜ್ಜೆಯನ್ನು ನೀಡಿ, ಲಾಭ ಜಾಸ್ತಿನೇ ನೋಡತಕ್ಕಂಥದ್ದು ಅಂತ. ಈ ವಾರ ಪ್ರಮುಖವಾಗಿ ಗಣಪತಿಯ ಆರಾಧನೆ ಮಾಡಿ, ಲಾಭ ಜಾಸ್ತಿಯೇ ಸಿಗುತ್ತೆ. ನಿಮ್ಮ ಅದೃಷ್ಟ ಸಂಖ್ಯೆ ಒಂದು. ಮುಂದಿನ ರಾಶಿ makara rashi. ಮಕರ ರಾಶಿಯವರಿಗೆ ಈ ವಾರ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಮತ್ತು ಮನಸ್ಸಿಗೆ ಏನೋ ಒಂಥರ ಆನಂದ. ಪರವಾಗಿಲ್ಲಪ್ಪ, ಒಂದಷ್ಟು ವರ್ಷ ಕಷ್ಟಪಟ್ಟಿದ್ದೀನಿ, ಭಗವಂತನ ಅನುಗ್ರಹದಿಂದ ಈಗ ಒಂದು ಸ್ವಲ್ಪ ಆರಾಮ್ಸೆಯಾಗಿ ನೆಮ್ಮದಿ ಜೀವನವನ್ನು ಕಟ್ಕೊಳ್ತಾ ಇದ್ದೀನಿ ಅಂತ. ಇಷ್ಟು ವರ್ಷ ನಾನು ಯಾವುದಕ್ಕೋಸ್ಕರ ಕಷ್ಟಪಟ್ಟೆ ಆ ವಿಚಾರದಲ್ಲಿ ಈ ವಾರ ನಂಗೆ ಲಾಭ ಆಗ್ತಿದೆ ಅಂತ ಮನಸ್ಸಿಗೆ ಒಳ್ಳೆ ನೆಮ್ಮದಿಯೂ ಕೂಡ ಇರುತ್ತೆ. ಜೊತೆಗೆ ನಿಮಗೆ ಯಾರು ಪ್ರೀತಿ ಪಾತ್ರರಾಗಿರ್ತಾರೆ ಅಥವಾ ಉತ್ತಮ ಸ್ನೇಹಿತರು ಬಂಧುಗಳನ್ನು ನೀವು ಅಂದ್ಕೊಂಡಿರ್ತೀರ, ಅವರ ಮಿಲನವಾಗತ್ತೆ. ಅವರ ಜೊತೆ ಒಂದಷ್ಟು ನೆಮ್ಮದಿ ದಿನಗಳನ್ನು ಕಳೀತಾ ಬರ್ತೀರಾ. ಗೊತ್ತೋ ಗೊತ್ತಿಲ್ಲದೋ ಈ ವಾರ ನಿಮಗೆ ಒಂದು ಶುಭ ಸುದ್ದಿ ಸಿಗತ್ತೆ ಅಂತ. ಅಂದರೆ ಯಾವುದೋ ಒಂದಷ್ಟು ವರ್ಷಗಳಿಂದ ಒಂದು ಸುದ್ದಿ ಹಾಗೆ ಇವತ್ತು ಬರುತ್ತೆ ನಾಳೆ ಬರುತ್ತೆ, ಆ ವಿಚಾರದಲ್ಲಿ ಇನ್ನೇನು ನಿಮ್ಮ ಕೆಲಸ ಆಗೇ ಹೋಯಿತು ಅಂತ ಅಂದ್ಕೊಂಡಿರ್ತೀರ, ಡ್ರ್ಯಾಗ್ ಆಗ್ತಾನೇ ಬರುತ್ತೆ. ಈ ವಾರ ಆ ಕೆಲಸ ಮುಕ್ತಾಯಗೊಂಡು ನಿಮಗೆ ಒಳ್ಳೆಯ ಶುಭ ಸುದ್ದಿ ಸಿಗತ್ತೆ ಅಂತ. ಈ ವಾರ ಗೊತ್ತೋ ಗೊತ್ತಿಲ್ಲದೋ ದೂರದ ಪ್ರಯಾಣವನ್ನು ಮಾಡಬೇಕು ಅಂತಿದ್ರೆ ಖಂಡಿತ ಒಂದು ಒಳ್ಳೆ ಪುಣ್ಯಕ್ಷೇತ್ರದ ದರ್ಶನ ಮಾಡಿ, ಲಾಭ ಜಾಸ್ತಿನೇ ನೋಡ್ತೀರಾ. ಗೊತ್ತೋ ಗೊತ್ತಿಲ್ಲ ಮಾಡತಕ್ಕಂಥ ಕರ್ಮವನ್ನು ಕೊಳ್ಕೊಳ್ತಾ ಹೋಗ್ತಿರ್ತೀರಾ ಅಂತ. ಈ ವಾರ ನಾನು ಹೊಸದಾಗಿ ಬೇಕರಿಯನ್ನು ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ನೀರಿನ ಬಿಸ್ನೆಸ್ಗಳನ್ನು, ಐಸ್ ಕ್ರೀಮ್ಗಳನ್ನು ಮಾಡಬೇಕು ಅಂತಿದ್ರೆ ಒಳ್ಳೆಯ ಶುಭ ಸಮಯ ಮಾಡಿ, ಲಾಭ ಜಾಸ್ತಿಯೇ ಸಿಗ್ತಾ ಹೋಗುತ್ತೆ ಅಂತ. ತರಕಾರಿ ವ್ಯಾಪಾರ ಮಾಡ್ತಿದ್ರೆ, ಹಣ್ಣುಗಳ ವ್ಯಾಪಾರ ಮಾಡ್ತಿದ್ರೆ, ಪ್ರಮುಖ ಹೂವಿನ ವ್ಯಾಪಾರ ಮಾಡ್ತಿದ್ರೆ ಕೊಂಚ ಮಟ್ಟಿಗೆ ಲಾಭ ಬಂದರೂ ಕೂಡ ಇನ್ನೆಲ್ಲೋ ನಷ್ಟವಾಗ್ಬಿಡುತ್ತೆ ವಾರದ ಮಧ್ಯಭಾಗದಲ್ಲಿ ಅಥವಾ ಕೊನೆಯ ಭಾಗದಲ್ಲಿ. ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡಿ. ಇಲ್ಲ ಅಂದರೆ ಕಷ್ಟಪಟ್ಟು ದುಡಿದ ಹಣ ಗೊತ್ತೋ ಗೊತ್ತಿಲ್ಲದೋ ಪೋಲಾಗ್ತಾ ಬರ್ತಿರತ್ತೆ ಅಂಥೇಳಿ. ಗೊತ್ತೋ ಗೊತ್ತಿಲ್ಲದೋ ದೂರದ ಅಥವಾ ಆತ್ಮೀಯ ಸ್ನೇಹಿತನ ಮಿಲನವಾಗತ್ತೆ. ಅಂದರೆ ಎಷ್ಟೋ ವರ್ಷಗಳಾಗಿರುತ್ತೆ ನೋಡಿ, ಈ ವಾರ ಅವರ ಜೊತೆ ಮಿಲನವಾಗಿ ಮನಸ್ಸಿಗೋ ಅಥವಾ ದೇಹಕ್ಕೋ ಏನೊಂದು ಚೈತನ್ಯ, ಇನ್ನೂ ಜಾಸ್ತಿ ಕೆಲಸ ಮಾಡಬೇಕಪ್ಪ, ಭಗವಂತ ನನಗೆಲ್ಲ ಒಳ್ಳೇದು ಮಾಡ್ತಿದ್ದಾನೆ, ಆ ಥರ ಪಾಸಿಟಿವ್ ಮೈಂಡ್ಸೆಟ್ ಇಡೀ ವಾರ ಇರುತ್ತೆ. ಪ್ರಧಾನವಾಗಿ ಶಿವನ ಆರಾಧನೆ ಮಾಡಿ, ಖಂಡಿತವಾಗಿಯೂ ಭಗವಂತನ ಅನುಗ್ರಹದಿಂದ ಆರೋಗ್ಯವೂ ಕೂಡ ವೃದ್ಧಿ ಆಗ್ತಾ ಬರುತ್ತೆ ಅಂತ. ನಿಮ್ಮ ಅದೃಷ್ಟ ಸಂಖ್ಯೆ ಒಂಬತ್ತು.
ಮುಂದಿನ ರಾಶಿ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈ ವಾರ ಗೊತ್ತೋ ಗೊತ್ತಿಲ್ಲದೋ ಎಪ್ಪತ್ತು ಪರ್ಸೆಂಟ್ ನಷ್ಟ, ಮೂವತ್ತು ಪರ್ಸೆಂಟ್ ಲಾಭ. ಅಂದರೆ ಮಾಡತಕ್ಕಂಥ ಕೆಲಸದಲ್ಲಿ ಅಡೆತಡೆಗಳು, ಜೊತೆಗೆ ಹಿತಶತ್ರುಗಳ ಕಾಟದಿಂದ ಕೆಲಸದಲ್ಲಿ ನೆಮ್ಮದಿಯೇ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತಾ ಇದ್ದೀನಿ, ಯಾರೋ ಜನಗಳು ನಾನು ಸರಿ ಇಲ್ಲ ಅಂತ ಹೇಳ್ತಾರೆ. ಮಾಡತಕ್ಕಂಥ ಕೆಲಸದಲ್ಲಿ ಸಣ್ಣ ಪುಟ್ಟ ಉಳುಕುಗಳನ್ನೇ ಯಥೇಚ್ಛವಾಗಿ ತೋರಿಸ್ತಾ ನಾನೇ ಸರಿ ಇಲ್ಲ ಅಂತ ಬಿಂಬಿಸ್ತಾ ಇದ್ದಾರೆ, ನನ್ನ ಶ್ರಮಕ್ಕೆ ಬೆಲೆನೇ ಇಲ್ವಾ ಅಂತ ಮನಸ್ಸಿಗೆ ಏನೋ ಒಂಥರ ಕಳವಳ, ಮಾಡತಕ್ಕಂಥ ಕೆಲಸದಲ್ಲಿ ಆಸಕ್ತಿ ಕಮ್ಮಿ ಆಗ್ತಾ ಬರ್ತಿರುತ್ತೆ ಅಂತ ತಿಳಿದಿರಲಿ. ನೀವು ಎಷ್ಟು ಕೆಲಸವನ್ನು ಯಥೇಚ್ಛವಾಗಿ ಶ್ರದ್ಧೆಯಿಂದ ಮಾಡ್ತಿರ್ತೀರೋ ಮುಂದಿನ ದಿನಗಳಲ್ಲಿ ಲಾಭವನ್ನು ಕೂಡ ಯಥೇಚ್ಛವಾಗಿ ನೋಡ್ತೀರ. ಹಾಗಾಗಿ ಮಾಡತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಇರಲಿ ಅಂತ. ಮನಸ್ಸಿಗೆ ಏನೋ ಒಂಥರ ಕಳವಳ, ಏನೋ ಮನಸ್ಸಿಗೆ ನೆಮ್ಮದಿನೇ ಇಲ್ಲಪ್ಪ, ಈ ಸ್ಥಳದಲ್ಲಿದ್ದು ಸಾಕಾಗ್ಬಿಟ್ಟಿದೆ, ಒಂದು ವಾರ ಎಲ್ಲಾರ ಹೋಗಿದ್ದು ನಂತರ ಬರೋಣ, ಅಷ್ಟು ಮನಸ್ಸಿಗೆ ಬಂದ್ಬಿಡುತ್ತೆ. ದಯವಿಟ್ಟು ಆ ಥರ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಆ ಥರ ಯಾವುದೇ ರೀತಿ ಆಲೋಚನೆ ಮಾಡದೆ ನನಗೆ ಯಾವ ಕೆಲಸದಲ್ಲಿ ಆಗ್ತಾ ಇಲ್ಲ ಅದೇ ಕೆಲಸವನ್ನು ಸಾಧಿಸಿ ತೋರಿಸುತ್ತೀನಿ ಅಂತೇಳಿ ಛಲದಿಂದ ಮುನ್ನುಗ್ಗಿ ಖಂಡಿತ ಲಾಭ ನೋಡತಕ್ಕಂಥದ್ದು ಅಂತ. ಈ ವಾರ ಕ್ರೀಡಾಕ್ಷೇತ್ರದಲ್ಲಿ ಯಾರು ಅಭಿವೃದ್ಧಿ ಆಗಬೇಕು ಅಂದ್ಕೊಂಡಿದ್ದೀರಾ, ಅಥವಾ ನಾನು ಯಾರು ತುಂಬ ದೊಡ್ಡ ಅಧಿಕಾರಿ ಆಗಬೇಕು ಅಂತ ಓದಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಅಥವಾ ಒಂದು I A S ಅಥವಾ ಕೆ ಎಸ್ ಇನ್ಸ್ಟಿಟ್ಯೂಷನ್ಗಳನ್ನು ಓಪನ್ ಮಾಡಿ ಒಂದು ಟ್ಯೂಷನ್ ಸೆಂಟರ್ಗಳನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಈ ವಾರ ಮಾಡಿ ಲಾಭ ಜಾಸ್ತಿ ನೋಡ್ತಾ ಹೋಗ್ತಿರ್ತೀರಾ ಅಂತ. ಪ್ರಮುಖವಾಗಿ ಈ ವಾರ ನಾನು ದೊಡ್ಡ ಒಂದು ಫೈವ್ ಸ್ಟಾರ್ ಹೋಟ್ಲನ್ನು ಕಟ್ಟಬೇಕು ಅಂತಿದ್ರೆ, ಅಥವಾ ಭೂಮಿ ವಿಚಾರದಲ್ಲಿ ಒಂದು ದೊಡ್ಡ ಇನ್ವೆಸ್ಟ್ ಮಾಡಿ ಲೇಔಟ್ಗಳನ್ನು ಮಾಡಬೇಕು ಅಂತಿದ್ರೆ ಮಾಡ್ತಾ ಹೋಗಿ, ಲಾಭ ಜಾಸ್ತಿ ಸಿಗುತ್ತೆ. ಗೊತ್ತೋ ಗೊತ್ತಿಲ್ಲದೋ ಲಾಭದೊಂದಿಗೆ ಕೆಲಸದ ಒತ್ತಡವೂ ಕೂಡ ಜಾಸ್ತಿ ಆಗ್ತಾ ಹೋಗ್ತಿರತ್ತೆ ಅಂಥೇಳಿ. ಹಾಗಾಗಿ ಕುಲದೇವರ ಆರಾಧನೆ ಮಾಡೋ ಮುಖಾಂತರ ಒಂದಷ್ಟು ಕೆಲಸದ ಒತ್ತಡದಿಂದ ನಿವಾರಣೆಯನ್ನು ಪಡೆದುಕೊಳ್ಳಿ, ಮನಸ್ಸಿಗೂ ಕೂಡ ಆನಂದ ಸಿಗ್ತಾ ಹೋಗುತ್ತೆ. ನಿಮ್ಮ ಅದೃಷ್ಟ ಸಂಖ್ಯೆ ಐದು. ಮುಂದಿನ ಕೊನೆಯ ರಾಶಿ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ವಾರ ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಕ್ಕಿದ್ರೂ ಕೂಡ ಆದರೂ ಭಯ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ವಾರ ಅಂದ್ಕೊಂಡಿರ್ತಾರೆ, ನಮ್ಮ ಮನೆಗೆ ತೊಗೊಳ್ಬೇಕು ಅಂತೇಳಿ ಬ್ಯಾಂಕ್ ಲೋನ್ಗೆ ಅಪ್ಲೈ ಮಾಡಿದ್ದೆ, ಒಂದು ವೆಹಿಕಲ್ ತೆಗೆದುಕೊಳ್ಬೇಕು ಅಂತ ಲೋನ್ಗೆ ಅಪ್ಲೈ ಮಾಡಿದ್ದೆ, ಒಂದಷ್ಟು ಫಾರ್ಮಾಲಿಟೀಸ್ ಅಂತ ಅಂದ್ಕೊಂಡು ಅಥವಾ ಒಂದಷ್ಟು ಪ್ರೋಸೆಸ್ ಅಂದ್ಕೊಂಡು ಒಂದು ಹದಿನೈದು ದಿನ ಒಂದು ತಿಂಗಳು ಪೋಸ್ಟ್ಪೋನ್ ಆಗ್ತಾನೇ ಇದೆಯಲ್ಲಪ್ಪ, ಯಾವಾಗ ಸಿಗುತ್ತೆ ಅಂತ ಅಂದ್ಕೊಂಡಿದ್ರೆ ಈ ವಾರ ಆ ಮೊತ್ತದ ಅಮೌಂಟ್ ನಿಮಗೆ ಸಿಗುತ್ತೆ. ಆ ವಿಚಾರದಲ್ಲಿ ಲಾಭವೂ ಆಗುತ್ತೆ, ನಿಮಗೆ ಕೊಂಚ ಮಟ್ಟಿಗೆ ಸಾಲವೂ ಜಾಸ್ತಿ ಆಗ್ತಾ ಹೋಗಿರುತ್ತೆ ಅಂತ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಮುಂದಿನ ವಾರ ಮೀನರಾಶಿಗೆ ಶನೇಶ್ವರ ಬರ್ತಿದ್ದಾನೆ. ಗೊತ್ತೋ ಗೊತ್ತಿಲ್ಲದೋ ಒಂದಷ್ಟು ವಿಚಾರಗಳಲ್ಲಿ ಅವಮಾನ ಅನುಮಾನಗಳು ಜಾಸ್ತಿ ಇರುತ್ತೆ ಅಂತ ಹಿಂದಿನ ವಿಡಿಯೋದಲ್ಲಿ ಒಬ್ಬರು ಕೇಳಿದರು, ಮೀನರಾಶಿ ಬಗ್ಗೆ ತಿಳಿಸ್ಕೊಡಿ ಅಂತ. ಮುಂದಿನ ಸಂಚಿಕೆಯಲ್ಲಿ ಅಥವಾ ಮುಂದಿನ ವಿಡಿಯೋದಲ್ಲಿ ಶನೇಶ್ವರ ಮೀನರಾಶಿಗೆ ಬಂದಾಗ ಯಾವ ರೀತಿ ಫಲವನ್ನು, ಅದು ಒಳ್ಳೆಯದಾಗಿ ಅಥವಾ ಕೆಟ್ಟದಾಗಿ ಕೊಡ್ತಾನೆ, ಅದಕ್ಕೆ ಪರಿಹಾರ ಏನು, ನೀವು ಮನೆಯಲ್ಲೇ ಶ್ರದ್ಧಾಭಕ್ತಿಯಿಂದ ಈ ಪರಿಹಾರವನ್ನು ಪೂಜೆ ಮಾಡಿದರೆ ಯಾವ ರೀತಿ ಲಾಭವಾಗುತ್ತೆ ಅಂತ ತಿಳಿಸ್ಕೊಡ್ತೇನೆ. ಈ ವಾರ ಮೀನರಾಶಿಯವರಿಗೆ ಒಂದಷ್ಟು ವಿಚಾರದಲ್ಲಿ ಲಾಭವಾದರೂ ಕೂಡ ಗೊತ್ತೋ ಗೊತ್ತಿಲ್ಲದೋ ಅತಿಯಾದ ಬುದ್ಧಿವಂತಿಕೆಯಿಂದ ಕಷ್ಟಗಳನ್ನು ನೀವೇ ತೆಗೆದುಕೊಳ್ಬಿಡ್ತೀರಾ ಅಂತ. ಏನೋ ಕೆಲಸ ಹೋಗ್ತಾ ಇರುತ್ತೆ, ಈ ಥರ ಹೋಗಿ ಇಲ್ಲೊಂದು ಸ್ವಲ್ಪ ಏನಾರು ಪ್ಯಾಚಪ್ ಮಾಡಿಬಿಟ್ರೆ ಕೆಲಸ ಮುಗಿದೋಗ್ಬಿಡುತ್ತಲ್ಲ, ಸಮಯ ಸೇವ್ ಮಾಡ್ಬೋದು, ಅಮೌಂಟ್ ಸೇವ್ ಮಾಡ್ಬೋದು ಅಂತ ಅತಿಯಾದ ಬುದ್ಧಿವಂತಿಕೆ ಯೂಸ್ ಮಾಡ್ತೀರಾ. ಅವಾಗ ನಷ್ಟ ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ ಅಂತ. ಆಡ್ತಕ್ಕಂಥ ಮಾತುಗಳಿಂದ ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಿರ್ತಾರೆ, ಕೊಂಚ ಮಟ್ಟಿಗೆ ಸಾಲ ಜಾಸ್ತಿ ಆಗ್ತಾನೇ ಹೋಗ್ತಿರುತ್ತೆ.
ಜೊತೆಗೆ ಏನೋ ಒಂದು ನೆಮ್ಮದಿ ಅಂದರೆ ಒಂದಷ್ಟು ವಿಚಾರದಲ್ಲಿ ಅಸೆಟ್ಸ್ಗಳನ್ನ ನಾನು ಮಾಡ್ಕೊಳ್ತಾ ಇದ್ದೀನಿ ಅಂತ ಮೀನರಾಶಿಗೆ ಒಂದು ಸ್ವಲ್ಪ ನೆಮ್ಮದಿ ಇರುತ್ತೆ. ಜೊತೆಗೆ ಕೆಲಸದಲ್ಲಿ ಒತ್ತಡ ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ. ಪ್ರಮುಖವಾಗಿ ಮೀನರಾಶಿಯವರು ಬಿಸ್ನೆಸ್ ಮಾಡ್ತಿದ್ರೆ ಕಾಂಪಿಟೇಷನ್ ಲೆವೆಲ್ ಜಾಸ್ತಿ ಆಗ್ತಿರುತ್ತೆ. ನಿಮ್ಗೆ ಹೆಂಗೆ ಅನ್ಸ್ಬಿಡುತ್ತೆ ಅಂದರೆ ಪ್ರತಿನಿತ್ಯವಾದರೆ ಬೆಳಗ್ಗೆ ರಾತ್ರಿ ಹೇಗಾಗುತ್ತೆ ಅಂತಲೇ ಗೊತ್ತಾಗ್ತಿಲ್ಲ, ಈ ವ್ಯವಹಾರದ ಜಂಜಾಟದಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ, ಯಾವಾಗ ನನಗೆ ಲಾಭ ಬರುತ್ತೋ ಯಾವಾಗ ನಷ್ಟವಾಗುತ್ತೋ, ಕೆಲಸದಲ್ಲಿ ಯಾವಾಗ ಮುಳುಗೋಗ್ತೀನೋ, ಲಾಭ ಹೇಗೆ ಸಿಗುತ್ತೋ ಗೊತ್ತಿಲ್ಲದೆ ದಿನಗಳನ್ನು ವರ್ಷದ ರೀತಿ ತಳ್ತಾ ತಳ್ತಾ ಮುಂದೆ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ರೆ ಈ ವಾರ ಆ ವಿಚಾರದಲ್ಲಿ ಸ್ವಲ್ಪ ಲಾಭ ಸಿಗುತ್ತೆ, ಮನಸ್ಸಿಗೂ ಕೂಡ ನೆಮ್ಮದಿ ಆಗುತ್ತೆ. ನಾನು ಎರಡು ಎರಡೂವರೆ ವರ್ಷ ಒಂದಷ್ಟು ಕಷ್ಟಪಟ್ಟಿದ್ನಲ್ಲಪ್ಪ, ಒಂದು ಸ್ವಲ್ಪ ಲಾಭ ನನಗೆ ಸಿಗ್ತಾ ಇದೆ, ಲೈಫ್ನ ಸೆಟಲ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಖಂಡಿತ ಮನಸ್ಸಿಗೆ ಏನೋ ಒಂದು ಆನಂದ. ಈ ವಾರ ಗುರು ರಾಯರ ಸಹಿತವಾಗಿ ನಿಮ್ಮ ಇಷ್ಟ ದೇವರ ಆರಾಧನೆ ಮಾಡಿ, ಖಂಡಿತವಾಗಿಯೂ ಲಾಭ ಜಾಸ್ತಿ ಸಿಗ್ತಾನೆ ಹೋಗುತ್ತೆ ಅಂತ. ಈ ವಾರ ನಿಮ್ಮ ಅದೃಷ್ಟದ ಸಂಖ್ಯೆ ಮೂರು. ಇಲ್ಲಿಗೆ ಈ ವಾರ ಭವಿಷ್ಯವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಪ್ರತಿಯೊಬ್ಬರು ಕೂಡ ಭಗವಂತ ಎಲ್ಲ ರೀತಿಯ ಶಕ್ತಿಯನ್ನು ಕೊಟ್ಟಿರ್ತಾನೆ ಅಂತ, ಅದನ್ನು ನಾವು ಯಾವ ದಾರಿಯಲ್ಲಿ ಅಥವಾ ಯಾವ ಸಮಯದಲ್ಲಿ ಉಪಯೋಗಿಸ್ಕೊಳ್ತೇವೆ ಅದರ ಮೇಲೆ ಸಂಪೂರ್ಣವಾಗಿ ನಮ್ಮ ಜೀವನ ನಡೀತಾ ಹೋಗುತ್ತೆ ಅಂತೇಳಿ. ಹಾಗಾಗಿ ಪ್ರಯತ್ನವನ್ನು ಮಾಡಿ, ಮಾಡತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಇರಲಿ, ಲಾಭ ಯಥೇಚ್ಛವಾಗಿ ಸಿಗ್ತಾ ಹೋಗುತ್ತೆ ಅಂತ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.